ನನ್ನ ಹೆಸರು ಮಂಜುನಾಥ್ ಎಸ್ ಗೌಡ. ನನ್ನ ಸ್ನೇಹಿತರು ವಿಕ್ಕಿ ಅವರು, ಅವ್ರ ತಂದೆ ತಾಯಿಯವರು ಸುಬ್ರಹ್ಮಣ್ಯ, ದೇವಕಿ ಸುಬ್ರಹ್ಮಣ್ಯ ಅಂತ. ಸೊ ಇವರು ಮೂಲತಃ ಬೆಳೆದಿದ್ದೆಲ್ಲ ಉಡುಪಿಯವರು, ಇವರು ಮಡಿಕೇರಿ ಜಿಲ್ಲೆಯವರು. ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಇವರು ಗಲ್ಫಲ್ಲಿ ಸೆಟ್ಲಾಗಿರ್ತಾರೆ ಸುಬ್ರಹ್ಮಣ್ಯವರು. ಅವ್ರದ್ದು ಜೀವನ ಅಲ್ಲೇನೆ, ಕರ್ಮಭೂಮಿ ಗಲ್ಫೇ ಇರುತ್ತೆ ಬ್ಯಾರೆನಲ್ಲಿ. ಸೊ ಎಪ್ಪತ್ತೈದರಲ್ಲಿ ಅವರು ಸೆಟ್ಲಾದ್ಮೇಲೆ ಏನಾಗುತ್ತೆ, ಕ್ರಮೇಣ ಎಂಬತ್ತಾರರಲ್ಲಿ ದೇವಕಿ ಸುಬ್ರಹ್ಮಣ್ಯ ಅವರ ಅಣ್ಣ, ಸ್ವಂತ ಅಣ್ಣ ಪೊನ್ನಪ್ಪ ಅಂತ, ಹೊಡ ಹುಟ್ಟಿದ ಅಣ್ಣ ಪೊನ್ನಪ್ಪ ಅಂತ, ಅವರು ಎಂಬತ್ತಾರರಲ್ಲಿ ಏನು ಮಾಡ್ತಾರೆ, ಇಲ್ಲಿ ಬಸವನಹಳ್ಳಿ ಸರ್ವೆ ಒಂದು ಜಮೀನಿದೆ ಅಂತ ಹೇಳ್ತಾರೆ ಪರ್ಚೇಸ್ಗೆ. ಐದು ಎಕರೆ ಹದಿನಾಲ್ಕು ಕುಂಟೆ, ಸರ್ವೆ ನಂಬರ್ ನೂರ ಹದಿನೆಂಟು, ಬಸವನಹಳ್ಳಿ ಸರ್ವೆ ನಂಬರು ನೂರ ಹದಿನೆಂಟು, ಐದು ಎಕರೆ ಹದ್ ಹದಿನಾಲ್ಕು ಕುಂಟೆ ಒಂದು ಜಮೀನು ಮಾರಾಟಕ್ಕಿದೆ ಅಂತ ಹೇಳ್ತಾರೆ. ಸೊ ಅದಾದಮೇಲೆ ಅವರ ರೆಫರೆನ್ಸಲ್ಲೇ, ಪೊನ್ನಪ್ಪ ಅವರ ರೆಫರೆನ್ಸ್ ಮೇಲೆ ಇವರು ಎಂಬತ್ತಾರರಲ್ಲಿ ಅದನ್ನು ಪರ್ಚೇಸ್ ಮಾಡ್ತಾರೆ. ಸೊ ಪರ್ಚೇಸ್ ಆದಮೇಲೆ ಕ್ರಮೇಣ ಅವ್ರೇನು ಮಾಡ್ತಾರೆ, ಮತ್ತೆ ಗಲ್ಫಿಗೆ ಸೆಟ್ಲಾಗ್ತಾರೆ. ಮತ್ತೆ ಗಲ್ಫಿಗೆ ಸೆಟ್ಲಾಗ್ತಾರೆ ಮಕ್ಕಳು ಮತ್ತು ಇವರು ಇಬ್ಬರು ಗಂಡು ಮಕ್ಳು ಇರ್ತಾರೆ, ಮತ್ತು ಇವರು ಗಲ್ಫಲ್ಲೇ ಸೆಟ್ಲಾಗಿರ್ತಾರೆ. ಅದಾದಮೇಲೆ ಏನಾಗುತ್ತೆ, ಪೊನ್ನಪ್ಪ ಅವರೇ ಕಂಪ್ಲೀಟ್ ಅದನ್ನು ನೋಡ್ಕೋತಾ ಇರ್ತಾರೆ. ಸ್ವಂತ ಅಣ್ಣ ಅಂತ ಇವ್ರು ಏನು ಮಾಡಿರ್ತಾರೆ, ಅವ್ರಿಗೆ ನೋಡ್ಕೋತಾರೆ ಅಣ್ಣ ಅಂತ ಬಿಟ್ಟಿರ್ತಾರೆ. ಅವ್ರಿಗೆ ಮದುವೆ ಆಗಿರಲ್ಲ, ಏನಿರಲ್ಲ, ಮಕ್ಕಳಿಲ್ಲ. ಪೊನ್ನಪ್ಪ ಇವಾಗಲೂ ಕೂಡ ಅವ್ರ ಮದುವೆ ಗಿದ್ವೆ ಏನಾಗಿಲ್ಲ. ಸೊ ಅವತ್ತಿನ ಡೇ ಇವರು ನೋಡ್ಲಿಕ್ಕೆ ಬಿಟ್ಟಿರ್ತಾರೆ. ಸೊ ನೈಂಟಿ ಒನ್ನಲ್ಲಿ ಸರ್ ಇದೇನಾಗುತ್ತೆ, ಫೋರ್ ಒನ್ ಆಗುತ್ತೆ. ಇವ್ರ ಗಮನಕ್ಕೆ ಬರಲ್ಲ, ಯಾಕಂದರೆ ಇವರು ಗಲ್ಫಲ್ಲಿ ಇರ್ತಾರೆ, ಇವ್ರ ಗಮನಕ್ಕೆ ಬಂದಿರಲ್ಲ. ಪೊನ್ನಪ್ಪ ಏನು ಮಾಡ್ತಾರೆ, ನೈಂಟಿ ತ್ರೀಯಲ್ಲಿ ಒಂದು unregistered fake G P A ಮಾಡ್ಕೋತಾರೆ ಸರ್. ಆ ಕಾಪಿಯಲ್ಲಿ ಲಾಸ್ಟಲ್ಲಿದೆ ನಿಮ್ಮ ಹತ್ರ, ನಿಮಗೆ ಕೊಟ್ಟಿರೋದ್ರಲ್ಲಿ ಒಂದು unregistered fake G P A ಮಾಡ್ಕೋತಾರೆ ನೈಂಟಿ ತ್ರೀಯಲ್ಲಿ. ನೈಂಟಿ ತ್ರೀಯಲ್ಲಿ ಫೇಕ್ ಜಿ ಪಿ ಎ ಮಾಡಿಕೊಂಡು ನೈಂಟಿ ಫೋರಲ್ಲಿ ಸರ್ ಪೊನ್ನಪ್ಪ ಸ್ವಂತ ಅಣ್ಣನೇ, ಇವ್ರಿಗೆ ಸ್ವಂತ ಅಣ್ಣನೇ
ಪೊನ್ನಪ್ಪ ಇವ್ರಿಗೆ ರಿಲೇಟಿವ್ ತಾನೆ? ರಿಲೇಟಿವ್ ತಾನೆ? ಹಾಂ, ಎಲ್ಲಿ ಗಲ್ಫಿಗೆ ಬಂದಿದ್ದನ್ನು ಅವರೇ ಜಿ ಪಿ ಎ ಮಾಡ್ಕೊಂಡಿದ್ದಾರೆ.
ಜಿ ಪಿ ಎ ಮಾಡ್ಕೊಂಡಿದ್ದಾರೆ. ನೈಂಟಿ ತ್ರೀಯಲ್ಲಿ ಒಂದು ಅನ್ರಿಜಿಸ್ಟರ್ಡ್ ಜಿ ಪಿ ಎ ಮಾಡ್ಕೊಂಡಿದ್ದಾರೆ, ಅಂದರೆ ಫೇಕ್, ಇವ್ರದ್ದು ಸಿಗ್ನೇಚರ್ ಅಲ್ಲ ಅದು. ಮಾಡಿಕೊಂಡು ನೈಂಟಿ ಫೋರಲ್ಲಿ ಮುಡಾ ವಿರುದ್ಧ ಒಂದು ಕೇಸ್ ಹಾಕೊತಾರೆ
ಜಿ ಪಿ ಎನ ಬ್ರೀಫ್ ಮಾಡ್ಬಿಡಿ ಸರ್. ಏನಂತ ಜಿ ಪಿ ಎ ಮಾಡ್ಕೊಂಡ್ರು?
ಸರ್. ಜಿ ಪಿ ಅವ್ರು ಏನು ಮಾಡ್ಕೊಂಡಿರ್ತಾರೆ, ಅನ್ರಿಜಿಸ್ಟರ್ಡ್ ಕಂಪ್ಲೀಟ್ ಎಲ್ಲ ಕಂಟ್ರೋಲ್ ತೊಗೊಂಡಿರ್ತಾರೆ. ಇವ್ರ ಪರವಾಗಿ ಕೋರ್ಟಲ್ಲಿ ವಾದ ಮಾಡೋದಿರ್ಬೋದು,
ಅಂದರೆ ಇವ್ರ ಆಸ್ತಿನ ನಮಗೆ ಕೊಟ್ಟಿದ್ದಾರೆ ಅಂತನಾ?
ಕೊಟ್ಟಿದ್ದಾರೆ ಅಂದರೆ ಇವ್ರ ಪರವಾಗಿ ಕೋರ್ಟಲ್ಲಿ ವಾದ ಮಾಡೋದಿರ್ಬೋದು, ಅಥವಾ ಮೂಡದಿಂದ ಗ್ರ್ಯಾಂಟ್ಸ್ ಅಮೌಂಟ್ ತೊಗೊಳೋದಿರ್ಬೋದು, ಅಥವಾ ಸೈಟ್ ಅಲರ್ಟ್ ಆದರೆ ಎಲ್ಲ ಅವ್ರು ತೊಗೋಬೋದು ಅನ್ನೋ ಥರ ಅವರು ಜಿ ಪಿ ಎ ಮಾಡ್ಕೊಂಡಿರ್ತಾರೆ ನೈಂಟಿ ತ್ರೀಯಲ್ಲಿ. ಅದಾದಮೇಲೆ ನೈಂಟಿ ಫೋರಲ್ಲಿ ಒಂದು ಕೇಸ್ ಫೈಲ್ ಮಾಡ್ತಾರೆ. ಕೇಸ್ ಫೈಲ್ ಮಾಡಿ
ಫೋರ್ ಒನ್ ಅಂದ್ರೆ ಏನು ಸರ್? ಫೋರ್ ಒನ್ ಅಂದ್ರೆ
ಸರ್, ಅವ ಇದು ಪ್ರಾಥಮಿಕ ಅಧಿಸೂಚನೆ ಸರ್ ಮೂಡದಿಂದ.
ಅಧಿಸೂಚನೆ ಮುಡಾ ವಿಶೇಷ ಭೂಸ್ವಾಧೀನ.
ಎಸ್ ಸರ್. ಸರ್ ನೈಂಟಿ ಫೋರಲ್ಲಿ ಏನು ಮಾಡ್ತಾರೆ, ಅವ್ರು ಒಂದು ಕೇಸ್ ಮಾಡ್ಕೊತಾರೆ ಸರ್, ಮುಡಾ ವಿರುದ್ಧ ಒಂದು ಕೇಸ್ ಮಾಡ್ಕೋತಾರೆ. ಅಲ್ಲಿ represented by her G P A holder M B Ponnappa ಅಂತಲೇ ಇದೆ. ಮಾಡಿಕೊಂಡು ಏನು ನೋಟಿಸ್ ಬಂದಿದೆ ಅದನ್ನು ವಾಪಸ್ ತೊಗೋಬೇಕು, ಕ್ವ್ಯಾಶ್ ಮಾಡಬೇಕು ಅಂತ ಹಾಕೋತಾರೆ. ಮತ್ತು ವಿಡ್ರಾ ಮಾಡ್ಕೊಂಬಿಡ್ತಾರೆ ಅವರೇನೆ ನೈಂಟಿ ಫೋರಲ್ಲಿ. ಮಾಡ್ಕೊಂಡು ಮತ್ತೆ ಏನು ಮಾಡ್ತಾರೆ, ನೈಂಟಿ ಸಿಕ್ಸಲ್ಲಿ ಒಂದು ರಿಜಿಸ್ಟರ್ಡ್ ಜೆ ಪಿ ಎ ಅಂತ ಒಂದು ಕ್ರಿಯೇಟ್ ಮಾಡ್ಕೋತಾರೆ ಅವರೇನೆ ನೈಂಟಿ ಸಿಕ್ಸಲ್ಲಿ. ಇವರೆಲ್ಲ ಗಲ್ಫಲ್ಲಿರೋ ಟೈಮಲ್ಲಿ ನೈಂಟಿ ಸಿಕ್ಸಲ್ಲಿ ಅದು ಬ್ಯಾಂಗ್ಳೂರ್ ಬ್ಯಾಂಗ್ಳೂರಲ್ಲಿ ಗಾಂಧಿನಗರದಲ್ಲಿರೋಂಥ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇವ್ರ ಆಬ್ಸೆನ್ಸಲ್ಲಿ ಏನು ಮಾಡ್ತಾರೆ, ಒಂದು ರಿಜಿಸ್ಟರ್ಡ್ ಜಿ ಪಿ ಎನ ಕ್ರಿಯೇಟ್ ಮಾಡ್ಕೋತಾರೆ ಸರ್. ಅದರಲ್ಲಿ ಏನೆಲ್ಲ ಕ್ಲಾಸ್ಗಳು ಸೇರಿಸ್ಕೋಬೋದು, ಅವರು ಹಣ ತಗೊಳಕ್ಕಿರ್ಬೋದು, ಜಾಗ ತಗೊಳಕ್ಕಿರ್ಬೋದು, ಏನೆಲ್ಲ ಕ್ಲಾಸಸ್ ಸೇರಿಸ್ಕೋಬೋದು ಸೇರಿಸ್ಕೋತಾರೆ. ಈವನ್ ಸಿಗ್ನೇಚರು ಮತ್ತು ತಂಬು ಕೂಡ ಮೇಡಮ್ದಾಗಿರಲ್ಲ, ಅದು ಕೂಡ ಫೇಕ್ ಇರುತ್ತೆ. ಸೊ ಇದೆಲ್ಲ Second G P A ninety ಸಿಕ್ಸಲ್ಲೂ ಕೂಡ ಫೇಕು.
So second G P second G P fake.
ಆ ಜಿ ಪಿ ಆಧಾರದ ಮೇಲೆ ಏನು ಮಾಡ್ತಾರೆ, ಮುಡಾ ವಿರುದ್ಧ ಹಲವಾರು ಕೇಸ್ಗಳು ಹಾಕೋತಾರೆ ಸರ್. ಅವರು ಯಾವ ಥರ ಹಾಕೋತಾರೆ, ಗ್ರ್ಯಾಂಟ್ಸು ಕಡಿಮೆ ಇದೆ, ಗ್ರ್ಯಾಂಟ್ಸ್ ಜಾಸ್ತಿ ಬೇಕು, ಉಳಿಕೆ ಹಣ ಬೇಕು ಅಂತ ಒಂದು ನಾಲ್ಕು ಕೇಸ್ಗಳು ಫೈಲ್ ಮಾಡ್ತಾರೆ ಮುಡಾ ವಿರುದ್ಧ, ಎಲ್ಲರ ವಿರುದ್ಧ, ಸರ್ಕಾರದ ವಿರುದ್ಧ ಕೇಸ್ ಫೈಲ್ ಮಾಡಿಕೊಂಡು ಪೊನ್ನಪ್ಪನೇ ಹೋರಾಟ ಮಾಡ್ತಾರೆ. ಅದರಲ್ಲಿ ಎಂಟು ಲಕ್ಷದ ಮೂವತ್ತೈದು ಸಾವಿರದ ನಾನ್ನೂರ ಐವತ್ತೊಂದು ರೂಪಾಯಿ ಇವ್ರಿಗೆ ಆಗಿರುತ್ತೆ ಇವ್ರ ಜಮೀನಿಗೆ ಗ್ರ್ಯಾಂಟ್ಸು. ಅದರಲ್ಲಿ ಏನು ಮಾಡ್ತಾರೆ ಅವರು, ಆರು ಲಕ್ಷದ ಮೂವತ್ತೇಳು ಸಾವಿರದ ನಾನ್ನೂರ ಐವತ್ತೊಂದು ರೂಪಾಯಿನ ರಿಸೀವ್ ಮಾಡ್ಕೋತಾರೆ. ಅದು ಕೂಡ ಜಿ ಪಿ ಎ ಹೋಲ್ಡ್ರೆ, ಅದು ಕೂಡ ಜಿ ಪಿ ಎ ಹೋಲ್ಡ್ರೆ ತೊಗೊಂಡಿರೋದು. ಎಲ್ಲೂ ಕೂಡ ದೇ ದೇವಕಿಯವ್ರ ಪ್ರೆಸೆನ್ಸ್ ಇಲ್ಲ, ಎಲ್ಲೂ ದೇವಕಿಯವ್ರ ಪ್ರೆಸೆನ್ಸ್ ಇಲ್ಲ. ಅದು ಕೂಡ G P A of Devaki Subrahmanya signature ಮಾಡಿರೋದು ಪೊನ್ನಪ್ಪನೇ. ಉಳಿಕೆ ಎರಡು ಲಕ್ಷ ಇರುತ್ತೆ, ಉಳಿಕೆ ಎರಡು ಲಕ್ಷ ವಿಳಂಬ ಆಗಿರುತ್ತೆ ಅವ್ರಿಗೆ. ವಿಳಂಬ ಆದಾಗ ಅವ್ರೇನು ಮಾಡ್ತಾರೆ, ಮತ್ತೆ ಕೇಸ್ ಹಾಕೋತಾರೆ ಅವರೇನೆ ಆಧಾರ್ ಜಿ ಪಿ ಆಧಾರದ ಮೇಲೆ ಮತ್ತೆ ಎರಡು ಲಕ್ಷ ಬರಬೇಕು ಅಂತ ಕೇಸ್ ಹಾಕೊಂಡು ಅದು ಎರಡು ಲಕ್ಷ ತೊಗೊಂಡಿದ್ದೀನಿ ಅಂತ ಕೋರ್ಟಲ್ಲಿ ಕೇಸ್ನ ಕ್ಲಿಯರ್ ಮಾಡ್ಕೋತಾರೆ. ಇದು ಯಾವುದು ಇವ್ರ ಗಮನಕ್ಕೆ ಬಂದಿರಲ್ಲ ಸರ್. ಅದಾದಮೇಲೆ ಎರಡು ಸಾವಿರದ ಹದಿನೆಂಟರಲ್ಲಿ ಇವ್ರಿಗೆ ಏನಾಗುತ್ತೆ, ಅವರು ಹದಿನೇಳರಲ್ಲಿ ಒಂದು ಕೇಸ್ ಫೈಲ್ ಮಾಡ್ಕೋತಾರೆ ಪೊನ್ನಪ್ಪ ಅವರು ಎರಡು ಸಾವಿರದ ಹದಿನೇಳರಲ್ಲಿ. ಏನಂತ ಮಾಡ್ಕೋತಾರೆ, ಎಂಟು ಲಕ್ಷದ ಮೂವತ್ತೈದು ಸಾವಿರದ ನಾನ್ನೂರ ಐವತ್ತೊಂದು ರೂಪಾಯಿ ರಿಸೀವ್ ಆಗಿದೆ ಹೊರತು ಫೋರ್ಟಿ ಸಿಕ್ಸ್ಟಿ ಮೂರು ಸೈಟ್ ಅಲರ್ಟ್ ಆಗಬೇಕಿತ್ತು ನಮಗೆ, ಆ ಮೂರು ಸೈಟ್ ಅಲರ್ಟ್ ಆಗಿಲ್ಲ ಅಂತ ಒಂದು ಎರಡು ಸಾವಿರದ ಏಳರ ಹದಿನೇಳರಲ್ಲಿ ಕೇಸ್ ಹಾಕೊತಾರೆ. ಅದಾದಮೇಲೆ ಹದಿನೇಳರಲ್ಲಿ ಕೇಸ್ ಹಾಕೊಂಡಾದ್ಮೇಲೆ ಇವ್ರ ಗಮನಕ್ಕೆ ಬರುತ್ತೆ. ಇವ್ರು ಏನಾಗಿರುತ್ತೆ, ಹದಿಮೂರಲ್ಲಿ ಬಂದು ಸೆಟ್ಲಾಗ್ಬಿಟ್ಟಿರ್ತಾರೆ ಇಂಡಿಯಾದಲ್ಲೇ, ಮೂಲ ಉಡುಪಿಲಿರ್ತಾರೆ. ಅಲ್ಲಿವರೆಗೂ ಇವ್ರ ಜಮೀನು ಯಥಾಸ್ಥಿತಿ ಇರುತ್ತೆ, ಮರಗಳು, ತೆಂಗಿನ ಮರಗಳಿರ್ಬೋದು, ಎಲ್ಲ ಮರಗಳು ಅದು ಯಾವ ಥರ ಇರುತ್ತೆ ಅದೇ ಥರ ಇರುತ್ತೆ. ಒಂದು ರಸ್ತೆ ಆಗಲಿ, ಅದು ಡೆವಲಪ್ಮೆಂಟ್ ಕಾರ್ಯ ಆಗಲಿ, ಒಂದು ಡಾಂಬರೀಕರಣ ಏನು ಕೂಡ ಆಗಿರಲ್ಲ, ಅದು ಹಾಗೆ ಇರುತ್ತೆ. ಹಾಗಾಗಿ ಇವ್ರಿಗೆ ಗೊತ್ತಿರಲ್ಲ ಇದು ಮುಡಾ ಅಕ್ವೈರ್ ಆಗಿದೆ ಅನ್ನೋದು ಕಾನ್ಸೆಪ್ಟ್ ಕೂಡ ಇವ್ರಿಗೆ ಗೊತ್ತಿರಲ್ಲ. ಇಬ್ಬರು ಮಕ್ಕಳು ಅಲ್ಲೇ ಸೆಟ್ಲಾಗಿರ್ತಾರೆ. ಹದಿನೆಂಟರಲ್ಲಿ ಇವ್ರು ಏನು ಮಾಡ್ತಾರೆ, ಆರ್ ಟಿ ಐ ಮುಖಾಂತರ ಇವರು ಇವ್ರು ಮುಡಾ ಬಂದು ಕೇಳ್ಕೊಂಡಾಗ ಅವ್ರೊಂದು ಕಾಪಿ ಕೊಡ್ತಾರೆ ಜಿ ಪಿ ಆಗಿರೋದು. ಇವ್ರೇನು ಮಾಡ್ತಾರೆ, ಆರ್ ಟಿ ಐಗೆ ಒಂದು ಅರ್ಜಿ ಹಾಕ್ತಾರೆ. ಆರ್ ಟಿ ಐಗೆ ಅರ್ಜಿ ಹಾಕಿದಾಗ ಅಲ್ಲಿ ಗೊತ್ತಾಗುತ್ತೆ ಅದು ಅನ್ರಿಜಿಸ್ಟರ್ಡ್, ಅಂದರೆ ಫೇಕ್ ಮಾಡಿದ್ದಾನೆ ಅವನು, ಅದು ರಿಜಿಸ್ಟ್ರೇ ಆಗಿಲ್ಲ ಅಂತ ಆರ್ ಟಿ ಐದಲ್ಲಿ ಒಂದು ಕಾಪಿ ಸಿಗುತ್ತೆ sir. R T I copy ಸಿಗುತ್ತೆ ಎರಡು ಸಾವಿರದ ಹದಿನೆಂಟರಲ್ಲಿ. ಎರಡು ಸಾವಿರದ ಹದಿನೆಂಟರಲ್ಲಿ ಆರ್ ಟಿ ಐ ಕಾಪಿ ಬರುತ್ತೆ. ಅವ್ರು ಏನು ಮೆನ್ಷನ್ ಮಾಡ್ತಾರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖಿತ ಪತ್ರದಲ್ಲಿ ಮಾಹಿತಿ ಹಕ್ಕು ನಿಯಮ ಎರಡು ಸಾವಿರದ ಐದರ ಅಡಿಯಲ್ಲಿ ತಾವು ಕೋರಿರುವ ಮಾಹಿತಿ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಈ ಕಚೇರಿಯಲ್ಲಿ ಯಾವುದೇ ರೀತಿಯ ನೋಂದಣಿಯಾಗಿರುವುದು ಕಂಡು ಬಂದಿರುವುದಿಲ್ಲ ಎಂಬ ಮಾಹಿತಿಯನ್ನು ತಿಳಿಸಲಾಗಿದೆ ಅಂತ ಒಂದು ಕೊಡ್ತಾರೆ. ಮಾಹಿತಿ ಹಕ್ಕಲ್ಲಿ ರಿಪ್ಲೈ ಕೊಡ್ತಾರೆ ಬೆಂಗಳೂರು ಗಾಂಧಿನಗರ ಸಬ್ ರಿಜಿಸ್ಟರ್ ಆಫೀಸಿಂದ. ಸೊ ಇದನ್ನು ಇಟ್ಕೊಂಡು ಇವ್ರು ಏನು ಮಾಡ್ತಾರೆ, ಉಡುಪಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಡ್ತಾರೆ, ನಮ್ಗೆ ಈ ಥರ ಮೋಸ ಆಗಿದೆ, ಸ್ವಂತ ಅಣ್ಣನೇ ಚೀಟ್ ಮಾಡಿದ್ದಾರೆ ಫೇಕ್ ಜಿ ಪಿ ಎ ಮಾಡಿಕೊಂಡು ಅಂತ ಪೋಸ್ಟ್ ಮುಖಾಂತರ ಒಂದು ಕಂಪ್ಲೇಂಟ್ ಕೊಡ್ತಾರೆ. ಅದಾದಮೇಲೆ ಅವರು ರಿಪ್ಲೈ ಮಾಡ್ತಾರೆ, ಇದು ಸಿವಿಲ್ ಕೇಸು, ನೀವು ಕೋರ್ಟಲ್ಲಿ ನೋಡ್ಕೋಬೇಕು ಅಂತ.
ಇವರಿಬ್ಬರೇ ಮಾತ್ರ ಇಂಡಿಯಾದಲ್ಲಿರ್ತಾರೆ, ಭಾರತದಲ್ಲಿರ್ತಾರೆ. ಇಬ್ಬರು ಮಕ್ಕಳು ಭಾರತದಲ್ಲಿರಲ್ಲ. ವಯಸ್ಸಾಗಿರುತ್ತೆ, ಕೋರ್ಟು ಕಚೇರಿ ಹೋಗ್ಲಿಕ್ಕೆ ಸ್ವಲ್ಪ ಹೆದರ್ತಾರೆ, ಸುಮ್ಮನೆ ಆಗ್ತಾರೆ. ಏನು ಮಾಡಬೇಕು ತೋಚಲ್ಲ, ಸುಮ್ಮನೆ ಆಗ್ತಾರೆ.
ಸರ್, ಈಗ ಏನಾಗಿದೆ ಸಮಸ್ಯೆ? ಡೈರೆಕ್ಟ್ ಪಾಯಿಂಟ್
ನಾನು ಹೇಳ್ಬಿಡ್ತೀನಿ ಸರ್, ಒಂದು ಇದು ಈ ಥರ ಬಂದ್ರೇ ಅರ್ಥ ಆಗತ್ತೆ ಸರ್, ಇಲ್ಲಾಂದ್ರೆ ಅರ್ಥ ಆಗಲ್ಲ ಸರ್.
ಅಲ್ಲ, ಒಟ್ಟಿಗೆ ಏನಾಗಿದೆ ಅಂತ ಹೇಳಿ.
ಸಮಸ್ಯೆ ಏನಾಗಿದೆ ನೋಡಿ, ಎರಡು ಸಾವಿರದ ಇಪ್ಪತ್ತರ ಎರಡರಲ್ಲೂ ಸಿ ಎಮ್ ಅವರು ಯಾರು ಅವತ್ತು ಯಾರಿದ್ರು ಸಿ ಎಮ್ ಅವ್ರಿಗೆ ಲೆಟರ್ಸ್ ಕರೆಸ್ಪಾಂಡೆನ್ಸ್ ಮಾಡಿ ಇವ್ರಿಗೆ ಇವ್ರಿಗೆ ಫೇಕ್ ಆಗಿದೆ, ಇವ್ರಿಗೆ ಒಂದು ರೂಪಾಯಿನೂ ಬಂದಿಲ್ಲ ಆ ಜಾಗದಿಂದ ಅಂತ ಲೆಟರ್ಸ್ ಕರೆಸ್ಪಾಂಡೆನ್ಸ್ ಆಗಿದೆ. ಆ ಕಡೆಯಿಂದ ರಿಪ್ಲೈ ಕೂಡ ಬಂದಿದೆ. ಅದಾದಮೇಲೆ ಇಪ್ಪತ್ತ್ಮೂರರಲ್ಲಿ ಇವರೇ ಖುದ್ದು ಹೋಗಿ ಅವತ್ತಿನ ಆಯುಕ್ತರು ಯಾರಿದ್ರು ದಿನೇಶ್ ಅವರವ್ರನ್ನ ಭೇಟಿ ಮಾಡಿದ್ದಾರೆ. ಸರ್ವೆ ನಂಬರ್ ಕೊಟ್ಬಿಟ್ಟು ನಮ್ಗೆ ಏನೂ ಬಂದಿಲ್ಲ, ಇದು ಫೇಕ್ ಆಗಿದೆ ಅಂತ ಆರ್ ಟಿ ಐಯಿಂದ ಕೊಟ್ಟಿರೋದು, ಸಿ ಎಮ್ ರಿಪ್ಲೈ ಬಂದಿರೋದು, ಏನೆಲ್ಲ ಆಗಿದೆ ಆ ಮಾಹಿತಿ ಕೊಟ್ಟಾಗ ಅವರು ಇವ್ರಿಗೆ ಆಶ್ವಾಸನೆ ಏನು ಕೊಟ್ಟಿದ್ದಾರೆ, ಮೀಟಿಂಗ್ ಆಗಬೇಕು, ನಿಮಗೆ ಪರಿಹಾರ ಏನು ಕೊಡಬೇಕು ಕೊಡೋಣ ಹೋಗಿ ಅಂತ ಇವ್ರಿಗೆ ಹೇಳಿ ವಾಪಸ್ ಕಳಿಸಿದ್ದಾರೆ. ಇವರು ಉಡುಪಿ ಹೋದ್ಮೇಲೆ ಏನು ಮಾಡಿದ್ದಾರೆ, ತರಾತುರಿಯಲ್ಲಿ ತೊಂಬತ್ತೊಂದರಲ್ಲಿ ಫೋರ್ ಒನ್ ಆಗಿರೋದನ್ನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಜೂನ್ ಜುಲೈಯಲ್ಲಿ ರಾತ್ರೋರಾತ್ರಿ ಎರಡು ದಿನದಲ್ಲಿ ರೋಡ್ ಹಾಕ್ತಾರೆ. ಅದನ್ನು ಅಲ್ಲಿವರೆಗೂ ಮರ ಕಿತ್ತಿರಲ್ಲ, ಏನೂ ಆಗಿರಲ್ಲ ಸರ್, ಆ ಜಾಗ ಹಾಗೆ ಇರುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ತರಾತುರಿಯಲ್ಲಿ ಅದನ್ನು ಅವ್ರು ಏನು ಮಾಡ್ತಾರೆ, ಎರಡು ರಸ್ತೆ ಮಾಡ್ತಾರೆ. ರಸ್ತೆ ಮಾಡಿ ಎಂಟು ಸೈಟನ್ನ ಅಲರ್ಟ್ ಮಾಡ್ತಾರೆ ಸರ್. ಎಂಟು ಸೈಟನ್ನ ಅಲರ್ಟ್ ಮಾಡ್ತಾರೆ ದಿನೇಶ್ ಅವರು.
ಯಾರು ಅಲರ್ಟ್ ಮಾಡ್ತಾರೆ?
ಯಾರಿಗೆ ಅಲರ್ಟ್ ಮಾಡ್ತಾರೆ ನಮಗೆ ಮಾಹಿತಿ ಸಿಕ್ಕಿಲ್ಲ, ಕೇಳಿದ್ರೆ ಅದು ಎನ್ಕ್ವೈರಿಲಿದೆ, ಅದು ನಾವು ಮಾಹಿತಿ ಇವಾಗ ಏನು ಕೊಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಎಂಟು ಸೈಟ್ ಅಲರ್ಟ್ ಮಾಡಿದ್ದಾರೆ. ಅದರಲ್ಲಿ ಇವ್ರ ಜಮೀನಲ್ಲಿ ನೂರ ಹದಿನೆಂಟು ಬಸವನಹಳ್ಳಿ ಸರ್ವೆ ನಂಬರ್, ಕಸಬಾ ಹೋಬಳಿ ಬರುತ್ತೆ ಸರ್ ಇದು, ಮೈಸೂರು ತಾಲೂಕು, ಮೈಸೂರು ಜಿಲ್ಲೆ, ನೂರ ಹದಿನೆಂಟು ಸರ್ವೆ ನಂಬರು. ತರಾತುರಿಲಿ ಎಂಟು ಸೈಟ್ ಅಲರ್ಟ್ ಮಾಡ್ತಾರೆ ಐದು ಎಕರೆ ಹದಿನಾಲ್ಕು ಕುಂಟೆಲಿ. ಅದಕ್ಕೆ ಒಂದು ವಿದ್ಯುತ್ ಕಂಬ ಇಲ್ಲ, ಯಾವುದೇ ಥರದ್ದು ಫೆಸಿಲಿಟೀಸ್ಗಳು ಕೊಟ್ಟಿಲ್ಲ. ತರಾತುರಿಲಿ ಎರಡೇ ಎರಡು ರೋಡ್ ಹಾಕ್ಬಿಟ್ಟು ಅದನ್ನು ಅಲರ್ಟ್ ಮಾಡಿಬಿಡ್ತಾರೆ ಎಂಟು ಸೈಟ್.
ಈಗ ಅಲರ್ಟ್ ಆಗಿದೆ ಅಂತಂದ್ಮೇಲೆ ಯಾರಿಗಾಗಿದೆ ಅಂತ ಗೊತ್ತಾಗಬೇಕಲ್ಲ.
ಸರ್ ಇದು ಮಾಹಿತಿ ನಮಗೆ ಸಿಕ್ಕಿಲ್ಲ,
ಅಲ್ಲಲ್ಲ ಸರ್, ಈಗ ಒಂದು ಈಗ ನೀವು ಜಿ ಪೇ ಮಾಡ್ಕೊಂಡಿದ್ದಾರೆ, ಅದು ಫೇಕ್ ಅಂತ ಹೇಳ್ತಿದ್ರಿ, ಅದನ್ನ ಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ದೀರಾ?
ಮಾಡಿದ್ದೀವಿ ಸರ್.
ಓಕೆ, ಅದರಿಂದ ಏನ್ ರಿಪ್ಲೈ ಬಂದಿದೆ ಕೋರ್ಟಲ್ಲಿ? ಈಗ ಅದು ಫೇಕ್ ಅಂತ ಆಗಿದೆಯಾ?
ಸರ್ ಕೋರ್ಟಲ್ಲಿ ಇವಾಗ ನಾವು ಚಾಲೆಂಜ್ ಮಾಡಿದ್ಮೇಲೆ ಮೂಡಾದವರು ಕೆಲವೊಂದು ದಾಖಲಾತಿ ಕೊಟ್ಟಿದ್ದಾರೆ ಅಲ್ಲಿಗೆ.
ಹಾ, ಮೂಡೋದನ್ನ ಬಿಡಿ ಸರ್. ಈಗ ಜಿ ಪಿ ಎ ಅದು ಒರಿಜಿನಲ್ ಅಥವಾ ಫೇಕ್ ಅಂತ ನೀವು ಕೋರ್ಟಲ್ಲಿ ಡಿಸೈಡ್ ಆಯ್ತಾ?
ಅದು ಕೇಸ್ ಅದು ಕೇಸ್ ನಡೀತಿದೆ ಕೋರ್ಟಿಂದ, ಇವಾಗ ಆಗಿರೋದು ರೀಸೆಂಟಾಗಿ ಫೈಲ್ ಮಾಡಿರೋದು
ಅದೇ ಇದ್ರ ಮಧ್ಯದಲ್ಲಿ ನಿಮ್ಮ ಅಲ್ಲೇ ಡಿಸೈಡ್ ಆಗದೆ ಮಧ್ಯದಲ್ಲಿ ಇದನ್ನ ಫಿಟ್ ಮಾಡೋ ಉದ್ದೇಶ ಏನು?
ಸರ್. ಉದ್ದೇಶ ಏನು ಅಂದರೆ ನೋಡಿ, ಈಗ ಮೂಡಾದವರು ರಿಪ್ಲೈ ಮಾಡಿದ್ದಾರೆ ಕೋರ್ಟ್ಗೆ. ಏನು ರಿಪ್ಲೈ ಮಾಡಿದ್ದಾರೆ ನೋಡಿ, ಉಲ್ಲೇಖ ನಿಮ್ಮ ಅರ್ಜಿ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಏಳು ಅಂತ ಡೇಟ್ ಹಾಕಿದ್ದಾರೆ ಇಲ್ಲಿ ಸರ್. ಈ ಡೇಟಲ್ಲಿ ಇವರು ಭಾರತದಲ್ಲೇ ಇರಲಿಲ್ಲ, ಭಾರತದಲ್ಲೇ ಇರಲಿಲ್ಲ ನೋಡಿ. ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಏಳರಲ್ಲೇ ಇವರು ಮಂಗಳೂರು ಏರ್ಪೋರ್ಟಿಂದ ಹೋಗಿದ್ದಾರೆ ಬ್ಯಾರೆನ್ಗೆ. ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಏಳರಲ್ಲಿ ಬ್ಯಾರೆನ್ಗೆ ಹೋಗಿದ್ದಾರೆ, ಅಲ್ಲಿ ಎಂಟ್ರಿನೂ ಆಗಿದೆ. ಸೊ ಇವರು ಕೋರ್ಟ್ಗೆ ಏನು ಕೊಟ್ಟಿದ್ದಾರೆ, ಉಲ್ಲೇಖ ನಿಮ್ಮ ಅರ್ಜಿ ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಏಳು, ಇವ್ರು ಇಲ್ಲವೇ ಇಲ್ಲ. ಅಂದರೆ ಅವ್ರ ನಿರ್ಲಕ್ಷ್ಯ ಮತ್ತು ಈ ಎಂಟು ಸೈಟು ತಗೊಳ್ಳೋಕ್ಕೆ ಅಥವಾ ಅಲರ್ಟ್ ಮಾಡಲಿಕ್ಕೋಸ್ಕರ ಇದನ್ನು ಇವ್ರಿಗೆ ಮೋಸ ಆಗ್ತಾಯಿದೆ. ಇವರು ಹೋಗಿ ಖುದ್ದು ಹೇಳಿದ್ರು, ಪತ್ರಗಳು ಕೊಟ್ಟರು, ತರಾತುರಿಲಿ ರಸ್ತೆ ಮಾಡೋ ಅವಶ್ಯಕತೆ ಇರಲಿಲ್ಲ. ರಸ್ತೆ ಮಾಡಿದ್ದಾರೆ, ಎಂಟು ಸೈಟ್ ಅಲರ್ಟ್ ಮಾಡಿದ್ದಾರೆ, ಫಿಫ್ಟಿ ಏಯ್ಟಿ ಮಾಡಿದ್ದಾರೆ, ಫೋರ್ಟಿ ಸಿಕ್ಸ್ಟಿ ಮಾಡಿದ್ದಾರೆ, ಅಲರ್ಟ್ ಮಾಡಿದ್ದಾರೆ.
ಅಂದ್ರೆ ಈಗ ಈ ಕೇಸು ಕೋರ್ಟಲ್ಲಿ ಇದೆ, ಕೋರ್ಟಲ್ಲಿ ಇರುವಂತ ಮಧ್ಯದಲ್ಲಿ.
ಅಲ್ಲಿ ಲೇಔಟ್ ಮಾಡಿ ಮಾರ್ತಿದ್ದಾರೆ ಅನ್ನೋದು ನಿಮ್ಮ ವಾದ.
ಖಂಡಿತ ಸರ್. ಅಂದರೆ ಮಾರ್ ಮಾರ್ತಾ ಇದ್ದಾರೋ ಏನಾಗಿದೆ, ಎಂಟು ಸೈಟ್ ಅಲಾಟ್ ಮಾಡಿದ್ದಾರೆ.
ಲೇಔಟ್ ಮಾಡ್ತಾ ಇದ್ದಾರೆ ಅನ್ನೋದು. ಹಾ,
ಎಂಟು ಸೈಟ್ ಇಪ್ಪತ್ತ್ಮೂರಲ್ಲಿ ರೋಡ್ ಹಾಕಿ ಅಲರ್ಟ್ ಮಾಡಿದ್ದಾರೆ, ತರಾತುರಿಲಿ ಮಾಡಿದ್ದಾರೆ
ಈಗ ನೈಂಟಿ ಒನ್ನಲ್ಲಿ ಅವರು ವಶಪಡಿಸ್ಕೊಂಡಿದ್ದಾರೆ ಅಂದಮೇಲೆ ಅವ್ರು ಲೇಔಟ್ ಮಾಡ್ತಾರೆ, ಅದು ಅವ್ರ ರೈಟ್ಸ್ ಇದೆ.
ಸರ್. ವಶಪಡಿಸ್ಕೊಂಡಿರೋದಕ್ಕೆ ಇವ್ರು ಇಲ್ವೇ ಇಲ್ವಲ್ಲ ಸರ್, ಇವ್ರು ಭಾರತದಲ್ಲೇ ಇಲ್ವಲ್ಲ ಸರ್. ಇವರು ಅಲ್ಲಿ G P A correspondence ಆಗಿರೋದು ಇಲ್ಲ, ಇವ್ರು ಭಾರತದಲ್ಲೇ ಇಲ್ವಲ್ಲ ಸರ್.
ಫೋರ್ ಒನ್ ಆದಾಗ ಇವ್ರಿಗೆ ಯಾವುದೇ ನೋಟಿಸ್ ಇನ್ಫಾರ್ಮೇಷನ್ ಕೊಟ್ಟಿಲ್ಲ, ಅದನ್ನ ಹೇಳಿ.
ಇವರು ಇವ್ರು ಭಾರತದಲ್ಲೆಲ್ಲ ಫೋರ್ ಒನ್ ಆಗಿರೋದು ಇನ್ನು ಮತ್ತೊಂದು ಮಗದೊಂದು ಇವ್ರಿಗೆ ನೋಟಿಫಿಕೇಶನ್ ನೋಟಿಫಿಕೇಶನ್ನೇ ಸಿಕ್ಕಿಲ್ಲ ಸರ್ ಇವ್ರಿಗೆ.
ನಮ್ಗೆ ಯಾವ್ದು ನೋಟಿಸ್ ಸಿಕ್ಕಿಲ್ಲ, ಇಲ್ಲ.
ಬಟ್ ಈಗ ಈ ಈ ಲ್ಯಾಂಡ್ಗೆ ಜಿ ಪಿ ಎ ಹೋಲ್ಡರ್ಗೆ ಪರಿಹಾರ ಕೊಟ್ಟಿದಾರ ಅಂತ ಕೇಳಿ.
ಮುಡಾದಿಂದ ನಿಮ್ಗೆ
ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ ಇಲ್ಲಿ. ಜಿ ಪಿ ಎ ಹೋಲ್ಡರ್ಗೆ ಪರಿಹಾರ ಹೋಗಿದೆ, ಇವ್ರಿಗೆ ಹೋಗಿಲ್ಲ. ಜಿ ಪಿ ಎನೇ ಫೇಕ್ ಇದೆಯಲ್ಲ, ನಾವು ಆರ್ ಟಿ ಎಲ್ ತೊಗೊಂಡು ಇವ್ರು ರಿಜಿಸ್ಟರ್ ಆಗಿಲ್ವಲ್ಲ ಗಾಂಧಿನಗರ ಸಬ್ ರಿಜಿಸ್ಟ್ರಲ್ಲಿ. ಅವ್ರು ಫೇಕ್ ಕ್ರಿಯೇಟ್ ಮಾಡ್ಕೊಂಡು ತಂಬು ಕೂಡ ಫೇಕ್ ಇದೆ, ಸಿಗ್ನೇಚರ್ ಫೇಕ್ ಇದೆ. ಈ ಮಾಹಿತಿನೆಲ್ಲ ಕೊಟ್ಟಿದ್ದಾರೆ ಅವತ್ತು.
ಓಕೆ ಸರ್. ಈಗ ನಿಮ್ಮ ವಾದ ಅವ್ರ ಬ್ರದರ್ ಮಾಡ್ಕೊಂಡಿರ್ತಕ್ಕಂಥ ಜಿ ಪಿ ಎ ಫೇಕ್ ಇದೆ, ಅವ್ರಿಗೆ ಹೋಗಿರೋ ಪರಿಹಾರ ಫೇಕು, ಪರಿಹಾರ ಇವ್ರಿಗೆ ಬರ್ಬೇಕಿತ್ತು, ಇವ್ ಇವ್ರ ಜೊತೆಗೆ ಕರಸ್ಪಾಂಡೆಂಟ್ ಮಾಡ್ಬೇಕಿತ್ತು ಮೂಡ ಅನ್ನೋದು.
ಪರಿಹಾರ ಇವ್ರಿಗೆ ಬರಬೇಕಿತ್ತು ಸರ್. ನೋಡಿ, ನಾ ನನ್ನ ವಾದ ಏನು ಅಂದರೆ ಇಪ್ಪತ್ತ್ಮೂರವರೆಗೂ ಅದೇನು ಮಾಡಿಲ್ಲ ಸರ್ ಡೆವಲಪ್ಮೆಂಟು.
ಮೂಡ ಇವ್ರ ಜೊತೆ ಕರಸ್ಪಾಂಡೆಂಟ್ ಮಾಡ್ಬೇಕಿತ್ತು ಭೂಮಿ ಜೊತೆಗೆ ಅನ್ನೋದು ನಿಮ್ಮ ವಾದ.
ಹೌದು ಹೌದು, ಇವ್ರ ಜೊತೆ ಕರೆಸ್ಪಾಂಡೆಂಟ್ ಮಾಡಬೇಕಿತ್ತು. ಯಾವಾಗ ಇವ್ರು ಮಾಹಿತಿ ಕೊಟ್ಟರಲ್ಲ ಜಿ ಪಿ ಎ ಫೇಕ್ ಇದೆ ಅಂತ,
ಇದು ಇದನ್ನೆಲ್ಲ ಕೋರ್ಟ್ ಇದನ್ನೆಲ್ಲ ಕೋರ್ಟ್ ಸಲ್ಲಿಸ್ಬೇಕಿತ್ತಲ್ವ ನೀವು?
ಫೇಕ್ ಇದೆ ಅಂತ ಕೊಟ್ಟಿದ್ದಾರಲ್ಲ ಸರ್ ಮಾಹಿತಿ.
ಕೋರ್ಟಲ್ಲಿ ಡಿಸೈಡ್ ಆಗಿದೆ ಫೇಕ್ ಅಂತ.
ಸರ್ ನಾನು ಹೇಳ್ತಾ ಇರೋದು ಜಿ ಪಿ ಎನೇ ಫೇಕ್ ಅಂತ ಮಾಹಿತಿ ಬಂದಾಗ
ಅಲ್ಲ ಸರ್, ಈಗ ಫೇಕ್ ಹೇಳ್ಬೇಕಿರೋದು ಕೋರ್ಟು.
ಸರ್, ನಿಮಗೆ ಮಾಹಿತಿ ಹೆಂಗ್ ಬರುತ್ತೆ ಸರ್?
ಸರ್ ಮೂಡದವರು ರೆಸ್ಪಾನ್ಸ್ ಮಾಡಿಲ್ಲ, ನಿರ್ಲಕ್ಷ್ಯ ಮಾಡಿದ್ದಾರೆ ಮೂಡದವರು. ಫೇಕ್ ಜಿ ಪಿ ಅಂತ ಆರ್ ಟಿ ಎ ಕೊಟ್ಟ ಮೇಲೂ ಸರ್ ಅವರು ಅದನ್ನು ಪ ಪರಿಗಣಿಸಿಲ್ಲ ಸರ್. ಅವರು ಕೊಟ್ಟ ಮೇಲೆ ರೋಡ್ ಮಾಡಿದ್ದಾರೆ. ನಾನು ಹೇಳೋ ಪಾಯಿಂಟ್ ಅರ್ಥ ಮಾಡ್ಕೊಳ್ಳಿ, ಅಲ್ಲಿವರೆಗೂ ಯಾವುದೇ ಡೆವಲಪ್ಮೆಂಟ್ ಇಲ್ಲ
ಅವ್ರು ಅದಕ್ಕೆ ಹಿಂಬಾರ ಏನ್ ಕೊಟ್ಟಿದ್ದಾರೆ ಸರ್? ಅದಕ್ಕೆ ಅದಕ್ಕೆ ಹಿಂಬಾರ ಏನ್ ಕೊಟ್ಟಿದ್ದಾರೆ ಸರ್?
ಸರ್. ಹಿಂಬರಹ ಅವ್ರು ಏನು ಕೊಟ್ಟಿದ್ದಾರೆ ಇಲ್ಲೇ ನೋಡಿ.
ಜಿ ಪಿ ಎ ವಿಚಾರಕ್ಕೆ ಹಿಂಬಾರ ಏನ್ ಕೊಟ್ಟಿದ್ದಾರೆ ಸರ್ ಮೂಡ?
ಅಲ್ಲ, ಅವ್ರು ಏನು ಕೊಟ್ಟಿದ್ದಾರೆ ನೋಡಿ, ಅವ್ರು ಅವ್ರು ಏನು ಹೇಳ್ತಾ ಇದ್ದಾರೆ, ತೊಂಬತ್ನಾಲ್ಕರಲ್ಲಿ ರಿಟ್ ಅರ್ಜಿ ಇತ್ತು, ನೀವು ವಿತ್ಡ್ರಾ ಮಾಡ್ಕೊಂಡಿದ್ದೀರಾ ಅಂತ ಕೊಡ್ತಿದ್ದಾರೆ. ತೊಂಬತ್ನಾಲ್ಕರಲ್ಲಿ ಹಾಕೊಂಡಿರೋದು ಪನ್ನಪ್ಪ, ಇವರಲ್ಲ. ಅದು ಫೇಕ್ ಜಿ ಪಿ ಎ ನಾವು ಆರ್ ಟಿ ಎ ಕೊಟ್ಟ ಮೇಲೆ ಮುಗೀತು ಅವ್ರು. ಅದು ಅದು ನಾರ್ಮಲಾಗಿ ಕಾಣಿಸ್ತಾ ಇದೆ ಅದು
ಆರ್ ಟಿ ಅಲ್ಲ ಸರ್, ಅದು ಫೇಕ್ ಅಂತ ಹೇಳ್ಬೇಕಿರೋದು ನೀವು ಅಲ್ಲ, ಇನ್ನೊಬ್ರು ಅಲ್ಲ, ಕೋರ್ಟ್ ತಾನೆ. ಕೋರ್ಟ್ಗೆ ತಾನೆ ಚಾಲೆಂಜ್ ಮಾಡ್ತಾರೆ ನೀವು.
ಖಂಡಿತ. ಆದರೆ ಆರ್ ಟಿ ಎ ಮಾಹಿತಿ ಇದೆಯಲ್ಲ ಸರ್,
ಕೋರ್ಟ್ ಹೇಳ್ತೀಯ ಸರ್ ಫೇಕ್ ಅಂತ?
ನಾನು ಹೇಳ್ತಾ ಇರೋದು ಆರ್ ಟಿ ಎ ಮುಖಾಂತರ ನಾವು ತೊಗೊಂಡಾಗ
ಸರ್, ಒಂದು ಡಾಕ್ಯುಮೆಂಟ್ ನ ಒರಿಜಿನಲ್ ಫೇಕ್ ಅಂತ ಹೇಳೋದು ಕೋರ್ಟು.
ಖಂಡಿತ ಕೋರ್ಟೇ ಹೇಳಬೇಕು ಸರ್.
ಹಾ
ಕೋರ್ಟ್ಗೆ ನಾವು ಮಾಹಿತಿ ಕೊಡಬೇಕಲ್ಲ, ಮಾಹಿತಿ ಕೊಡ ಕೊಡೋಕ್ಕೆ ಕೊಟ್ಟಿದ್ದೀವಿ.
ಹಾ ನಿಮ್ದು ಈ ಈಗ ವಾದ ಇರ್ಬೇಕಾಗಿರೋದು ಇಷ್ಟೇ, ಕೋರ್ಟ್ ಮಧ್ಯದಲ್ಲಿ ಕೇಸ್ ಇರುವಾಗ ಅಲ್ಲಿ ಡೆವಲಪ್ ಆಗ್ತಾ ಇದೆ,
ಡೆವಲಪ್ ಡೆವಲಪ್ ಆಗ್ತಾ ಇದೆ ಒಂದು, ಇವ್ರು ಹೇಳಿದ ಮೇಲೆ ಡೆವಲಪ್ ಆಗಿದೆ. ನಮಗೆ ತೊಂದರೆ ಆಗಿದೆ, ಮೋಸ ಆಗಿದೆ ಅಂತ ಹೇಳಿ ದಾಖಲಾತಿ ಕೊಟ್ಟ ಮೇಲೆ ಡೆವಲಪ್ ಆಗಿದೆ.
ನೀವ್ ಹೇಳ್ತಾ ಇರೋದು ಮೂಡ ಆಯುಕ್ತರಿಗೆ ಇನ್ಫಾರ್ಮೇಶನ್ ಕೊಟ್ಟ ಮೇಲೆ ಅವ್ರು ಆಕ್ಟಿವ್ ಆಗಿದ್ದಾರೆ.
ಕೊಟ್ಟ ಮೇಲೆ ಡೆವಲಪ್ ಮಾಡ್ತಾ ಮಾಡಿದ್ದಾರೆ. ಕೊಡೋವರೆಗೂ ಏನೂ ಮಾಡಿರಲಿಲ್ಲ. ಮೋಸ ಆಗಿದೆ ಅಂತ ಇವರು ಹೋಗಿ ಹೇಳಿದ ಮೇಲೆ ಡೆವಲಪ್ ಮಾಡಿದ್ದಾರೆ. ಇವ್ರು ಹೋಗಿ ಅವ್ರನ್ನ ಭೇಟಿ ಮಾಡಿ ಮಾಹಿತಿ ಕೊಟ್ಟ ಮೇಲೆ ಮೂಡದವ್ರಿಗೆ ಲಾಭ.
ಅದರಿಂದ ಯಾರಿಗೆ ಏನ್ ಲಾಭ
ಎಂಟು ಸೈಟ್ ಯಾರಿಗೆ ಅಲರ್ಟ್ ಮಾಡಿರ್ತಾರೆ ಅವ್ರಿಗೆ ಲಾಭ. ಅವ್ರು ಯಾರಿಗೆ ಅಲರ್ಟ್ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಲಾಭ. ತರಾತುರಿಲಿ ರಸ್ತೆ ಮಾಡಿ ವಿದ್ಯುತ್ ಕಂಬನೇ ಹಾಕ್ದೇನೆ ಎಂಟು ಸೈಟ್ ಅಲರ್ಟ್ ಮಾಡೋಂಥದ್ದು ಏನಿತ್ತು?
ಸರ್? ಅವ್ರು ಅವಾಗ ಮಾಡಿ ಇವಾಗ ಮಾಡಿ ಅಂತ ಹೇಳಕ್ ಬರೋದಂತಲ್ಲ. ಈಗ ನೀವು ಹೇಳ್ತಾ ಈಗ ಮೂಡ ಮಾಡಿರೋದು ಜಿ ಪಿ ಎ ಹೋಲ್ಡರ್ ಮೇಲೆ ಏನ್ ಕರಸ್ಪಾಂಡೆಂಟ್ ಆಗಿದೆ, ಲೆಟರ್ ಕರಸ್ಪಾಂಡೆಂಟ್, ಅದ್ರ ಮೇಲೆ ಅವ್ರು ಆಕ್ಷನ್ ತಗೊಂಡಿದ್ದಾರೆ. ನೀವ್ ಹೇಳ್ತಿರೋದು ಜಿ ಪಿ ಎ ಫೇಕ್ ಅಂತ. ಜಿ ಪಿ ಎ ಫೇಕ್ ಅಂತ ಹೇಳ್ಬೇಕಿರೋದು ಕೋರ್ಟ್. ಈಗ ಅದನ್ನ ಚಾಲೆಂಜ್ ಮಾಡಿದ್ರೆ ಕೋರ್ಟಲ್ಲಿ ಡಿಸೈಡ್ ಆಗ್ಬೇಕಿರೋದು ಕೋರ್ಟಲ್ಲಿ ಫೇಕು.
ಖಂಡಿತ ಸರ್, ಖಂಡಿತ.
ಈಗ ನೀವು ಅವ್ರು ಲೇಔಟ್ ಮಾಡಿದ್ರೆ ಎಷ್ಟು, ಬಿಟ್ರೆ ಎಷ್ಟು? ಒಂದು in case G P A fake ಆದ್ರೆ ಆ ಫೇಕ್ ಮೇಲೆ ಏನಾಗಿರುತ್ತೆ ಅದನ್ನ ಚಾಲೆಂಜ್ ಮಾಡಿ ಏನ್ ಪರಿಹಾರ ತಗೋಬೇಕು ಅದು ತಗೋಬೇಕು. ಅದ್ ಬಿಟ್ಬಿಟ್ಟು ಅವರು ಲೇಔಟ್ ಮಾಡ್ತಿದ್ದಾರೆ, ತರಾತುರಿ ಆಗ್ತಿದ್ದಾರೆ. ಇಲ್ಲಿ ನಿಮ್ಗೆ ಮೂಡಾನ ಹೊರತುಪಡಿಸಂತೆ ಯಾರು ಶಾಮೀಲಾಗಿರೋದ್ರ ಅನುಮಾನ ಇದೆ ನಿಮ್ಗೆ.
ಪೊನ್ನಪ್ಪ ಸಾಮೀಲಾಗಿ ಎಲ್ಲ ಮಾಡಿದ್ದಾರೆ,
ಅಲ್ಲ ಸರ್, ಪೊನ್ನಪ್ಪ ನೀವು ಹೇಳ್ತಿರೋ ಬೇಕು, ಮೂಡಾದವ್ರು ಯಾರು ಶಾಮೀಲಾಗೋದು.
ಸರಿನಾ? MUDA ಶಾಮಿಲ್ ಏನು ಅಂತ ಹೇಳ್ತಾ ಇದ್ದೀನಿ ಸರ್, ಅದನ್ನೇ ಹೇಳ್ತಾ ಇದ್ದೀನಿ ಸರ್. ಹದಿನೆಂಟರಲ್ಲೇ ಗೊತ್ತಾಗಿದೆ ಫೇಕ್ ಅಂತ ಆರ್ ಟಿ ಐ ಮುಖಾಂತರ. ಇಪ್ಪತ್ತ್ಮೂರಲ್ಲಿ ರೋಡ್ ಮಾಡೋಂಥದ್ದು ಅದು ಇವ್ರು ಭೇಟಿ ಆದಮೇಲೆ ಭೇಟಿ ಆದಮೇಲೆ ಮಾಡೋಂಥದ್ದು ಏನಿತ್ತು ಪ್ರಮೇಯ ಅಂತ ನಾನು ಕೇಳ್ತಾ ಇರೋದು ಸರ್ ಅಷ್ಟೇ. ಅಲ್ಲಿವರೆಗೂ ಅದೊಂದು ಸರ್ವೆ ನಂಬರ್ ಇದೆ, ಅಲ್ಲೊಂದು ಜಾಗ ಇದೆ ಅನ್ನೋದು ಅವ್ರ ಗಮನಕ್ಕೆ ಬಂದಿರಲಿಲ್ವಾ? ಅದು ಹಾಗೆ ಇತ್ತಲ್ಲ. ನಾನು ಕೇಳ್ತಾ ಇರೋದು ಸರ್, ಅರ್ಥ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತ್ಮೂರವರೆಗೂ ಏನೂ ಮಾಡದೇ ಇರೋರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇವ್ರು ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರಿಗೆ ಅರ್ಜಿ ಕೊಟ್ಟು ನಮ್ಗೆ ಈ ಥರ ತೊಂದರೆ ಆಗಿದೆ ಅಂತ ಹೇಳಿದ ಮೇಲೆ ತರಾತುರಿಲಿ ರಸ್ತೆ ಮಾಡಿ ಇವ್ರನ್ನ ಭರವಸೆ ಕೊಟ್ಟು ಕಳಿಸ್ಬಿಟ್ಟು ರಸ್ತೆ ಮಾಡಿ ಎಂಟು ಸೈಟ್ ಅಲರ್ಟ್ ಮಾಡೋಂಥದ್ದು ಏನಿತ್ತು? ಇದು ನಮ್ಮ ಪ್ರಶ್ನೆ ಸರ್ ಅಷ್ಟೇ.
ಇವ್ರಿಗೆ ಏನಂತ ಭರವಸೆ ಕೊಟ್ಟಿದ್ರು?
ಸರ್
ಇವ್ರಿಗೆ ಏನಂತ ಭರವಸೆ ಕೊಟ್ಟಿದ್ರು?
ಮೀಟಿಂಗ್ ಆಗುತ್ತೆ, ನಿಮಗೆ ಪರಿಹಾರ ಕೊಡಿಸ್ತೀನಿ, ಮಾತಾಡ್ತೀವಿ, ಹೋಗಿ ಅರ್ಜಿ ನಮ್ಮ ಕೈಯಲ್ಲಿ ಕೊಟ್ಟು ಹೋಗಿ ಅಂತ ಈಸ್ಕೊಂಡಿದ್ದಾರೆ.
ಈಗ ಯಾವುದು ಇಲ್ಲ
ಯಾರ ಯಾರ ಹತ್ರ? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಯಾರ ಹತ್ರ? ಯಾರು ಇವ್ರಿಬ್ರಲ್ಲಿ ಯಾರಿಗೆ ಹೇಳಿ ಕಳ್ಸಿದ್ರು ಅಂತ ಸರ್?
ನನಗೆ.
ಇವರಿಬ್ಬರು ಹೋಗಿದ್ದಾರೆ ಸರ್.
ಏನಾಯ್ತು ಸರ್ ಅವತ್ತು ಮೀಟಿಂಗ್ ಅಲ್ಲಿ?
ಅದೇ ನಾನು ಹೋದಾಗ ಹೇಳಿದ್ರೆ ಈಗ ಅಲರ್ಟ್ ಮಾಡೋದಿಲ್ಲ, ಸೈಟ್ ಇಲ್ಲ, ಎಲ್ಲ ಹಾಗೆ ಉಂಟು, ಮೀಟಿಂಗ್ ಉಂಟು, ಹೊಸ ನೀವು ಹೋಗಿ ಅಂತ ಹೇಳಿದ್ರು.
ಅಲ್ಲ, ನೀವೇನಕ್ಕೆ ಹೋಗಿದ್ರಿ, ಏನ್ ಕೇಳಿದ್ರಿ ಅವ್ರನ್ನ?
ಅದೇ ನಮ್ಮದು ಸೈಟ್ ಉಂಟು, ಈಗ ನಮ್ಮ ಜಾಗ ನಾವು ತಗೊಂಡ ಜಾಗ ನಮಗೇನು ಸಿಕ್ಕಲಿಲ್ಲ, ಈಗ ನಾವು ತಗೊಂಡು ಗಲ್ಫ್ನಲ್ಲಿದ್ದೆ ಅಂತೆಲ್ಲ ಹೇಳಿದೆ. ಹೇಳಿದ್ದಕ್ಕೆ ಅವ್ರು ಹೇಳಿದ್ರು ಈಗ ಜಾಗದ ವಿಷಯ ಏನಿಲ್ಲ, ಮೀಟಿಂಗ್ ಆಗುವಾಗ ಮೀಟಿಂಗ್ ಆದ ಮೇಲೆ ಯಾರಿಗೆ ಎಷ್ಟು ಏನು ಕೊಡಬೇಕು ಅಂತ ಇನ್ನು ಹೊಸ ರೂಲ್ಸ್ ಬರ್ತದೆ, ಆಮೇಲೆ ನಿಮಗೆ ಅಂತ ಪರಿಹಾರ ಸಿಗ್ತದೆ ಅಂತ.
ಅಲ್ಲ, ಈಗ ಡಾಕ್ಯುಮೆಂಟ್ ಪ್ರಕಾರ ನಿಮ್ಮ ಬಾಮೈದ ಜಿ ಪಿ ಎ ಮಾಡ್ಕೊಂಡು ಇದನ್ನ ಅವ್ರು ಕರಸ್ಪಾಂಡೆಂಟ್ ಮಾಡಿದ್ದಾರೆ ಆ, ದಾಖಲೆ ಮೂಲಕ.
ಹೌದು, ಅದೇ ನಮಗೆ ಗೊತ್ತೇ ಇಲ್ಲ ಅದೆಲ್ಲ, ಅವನು ಮಾಡ್ಕೊಂಡಿದ್ದಾನೆ.
ನೀವು ಹ್ಮ್
ನಮಗೆ ಒಂದು ಕರಸ್ಪಾಂಡಿಂಗ್ ಇಲ್ಲ, ಒಂದು ಲೆಟರ್ ಇಲ್ಲ, ಏನಿಲ್ಲ.
ಹ್ಮ್ ಹ್ಮ್
ಹಾಂ
ಸರ್, ಜಿ ಪಿ ಆದಾಗ ನೀವು ವಿದೇಶದಲ್ಲಿದ್ರಾ
ನೀವು ಖರೀದಿ ಮಾಡಿದ್ದ ಸರ್, ಒಂದು ನಿಮಿಷ. ನೀವು ಖರೀದಿ ಮಾಡಿದ್ದ ಸರ್ ಅದು ಭೂಮಿ ಖರೀದಿ ಯಾವಾಗ ಖರೀದಿ ಮಾಡಿದ್ರಿ ಸರ್?
ಹಾಂ ಹೌದು ಹೌದು, ಏಯ್ಟಿ ಸಿಕ್ಸ್ನಲ್ಲಿ
ಏಯ್ಟಿ ಸಿಕ್ಸ್ ಅಲ್ಲಿ. ಓಕೆ, ಅವರು ಜಿ ಪಿ ಎ ಯಾವಾಗ ಮಾಡ್ಕೊಂಡಿದ್ರು ಅವರು?
G P I ninety ninety six
Ninety six
ninety six ಅಲ್ಲಿ.
ninety three ninety three
ninety three ninety
ನೀವು ನಿಮ್ಮ ಬಾಮೈದನ್
ಒಂದು ನೈಂಟಿ ಸಿಕ್ಸ್ ಒಂದು.
three ninety three ninety three ಹಾಂ
ಕೇಳಲಿಲ್ವಾ ಇದ್ರ ಬಗ್ಗೆ?
ಸರ್? ನೈಂಟಿ ಸಿಕ್ಸಲ್ಲಿ
ನಿಮ್ಮ ಬಾಮೈದನ್ ಕೇಳಿಲ್ವಾ ನೀವು?
ಬಾಂಬ್ ಆಯ್ತು, ನಮಗೆ ಸಿಕ್ಕುವುದೇ ಇಲ್ಲ.
ಹಾ,
ಹಾಂ, ನಾನೀಗ ಮಧ್ಯದಲ್ಲಿ ನಾವು ಅಲ್ಲಿ ಕೆಲಸದಲ್ಲಿ ಇರ್ತೇವೆ, ಸ್ವಲ್ಪ ರಜೆ ಸಿಗ್ತಾ ಬರ್ತೇವೆ, ಹೋಗ್ತೇವೆ.
ಸರ್, ಈಗ ಜಿ ಪೇ ಮಾಡಿದೆ ಅಂತ ಹೇಳ್ತಿದ್ರಲ್ಲ,
ಬಂದರೆ ಅವನು ಸಿಕ್ಕುದಿಲ್ಲ ನಮಗೆ.
ಕೇಳಲಿಲ್ವಾ?
ಜಿ ಪೇ ಮಾಡಿದಾಗ ನೀವು ವಿದೇಶದಲ್ಲಿದ್ರ ಇಂಡಿಯಾದಲ್ಲಿದ್ರ
ಕೇಳಿದಕ್ಕೆ ಏನಂದ್ರು? ಅಲ್ಲ, ಇಲ್ಲಿವರೆಗೆ ಮಾತಾಡಲ್ವಾ ನೀವು ಈ ವಿಚಾರ ಅವ್ರ
ಈಗ ಸಹ ಎಲ್ಲಿದ್ದಾರೆ ಅಂತ ಈಗ ಸಹ ಇಲ್ಲ.
ಸರ್ ನೀವು ನೈಂಟಿ ಸಿಕ್ಸಲ್ಲಿ ಅವ್ರು ಕೇಳ್ತಾ ಇರೋದು ಇಂಡಿಯಾ ಭಾರತದಲ್ಲಿದ್ರೆ ವಿದೇಶದಲ್ಲಿದ್ರೆ ಅವ್ರು ಜಿ ಪಿ ಎ ಮಾಡ್ಕೊಂಡಾಗ ಎಲ್ಲಿದ್ರೆ ನೀವು?
ನೀವು ಇಂಡಿಯಾದಲ್ಲಿದ್ರ ಎಲ್ಲಿದ್ರ ಅದು ಹೇಳಿ.
ನಾನು ಹೊರಗಿದ್ದೆ.
ಅಲ್ಲ, ನೀವು ಅವ್ರನ್ನ ಕೇಳಲೇ ಇಲ್ವಾ ಈ ತರ ಮೋಸ ಮಾಡಿದ್ಯಲ್ಲ ಅಂತ?
ಒಂದ್ಸಲ ಅದೇ ಇದಕ್ಕೆ ಬಂದು ಕೇಳಿದಾಗ ನಮಗೆ ಫೈರ್ ಮಾಡಿದ, ನೀವು ಈ ವಿಷಯದಲ್ಲಿ ಮಾತಾಡಲಿ ಬರಬಾರ್ದು ಅಂತ ಅವರನ್ನೇ. ನಾನಲ್ಲ, ನನ್ನ ಮಿಸ್ಸಸ್ ಹೋಗಿ ಕೇಳಿದ್ಲು, ನೀವು ಇದೆಲ್ಲ ಆಗಿ ಹೋಗಿದೆ, ಇನ್ನು ಬಂದರೆ ನಾನು ಶೂಟ್ ಮಾಡಿಬಿಡ್ತೇನೆ, ಕೊಂದು ಬಿಡ್ತೇನೆ ನಿಮ್ಮನ್ನೆಲ್ಲ ಅಂತ ಹೇಳ್ಕೊಂಡು ಗದರಿಸಿದ್ದಾನೆ.
ಹಾ. ಹ್ಮ್
ಹೊನ್ನಪ್ಪ.
ಸರ್ ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿದ್ದಾರೆ,
ನೀವು ಕಂಪ್ಲೇಂಟ್ ಮಾಡಿದ್ರಾ ಸರ್ ಅದ್ರ ಬಗ್ಗೆ?
ಹಾಂ,
ಅದ್ರ ಬಗ್ಗೆ ಏನಾದ್ರು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರಾ?
ಪೊಲೀಸ್ ಕಂಪ್ಲೇಂಟ್ ಉಡುಪಿಯಲ್ಲಿ ಮಾಡಿದ್ದೆ ನಾವು.
ಓಕೆ, ಈಗ ಏನಾಗಿದೆ ಸರ್? ಈಗ ಅಟ್ ಪ್ರೆಸೆಂಟಿಗೆ ನಿಮ್ಮ ಭೂಮಿ ಏನಾಗಿದೆ?
ಭೂಮಿಗೆ ಅದೇ ಹೇಳಿದಲ್ಲ, ರೋಡೆಲ್ಲ ಆಗಿದೆ, ಯಾರಿಗೆ ಏಟ್ ಸೈಟ್ ಏಟ್ ಸೈಟ್ ಕೊಟ್ಟಿದ್ದಾರಂತೆ, ನಮಗೇನು ಸಿಕ್ಕಲಿಲ್ಲ, ಹಾಗೆ ಉಂಟು, ಬಿದ್ದು ಉಂಟು, ನಮಗೆ ಅದು ಸಹ ಸಿಕ್ಕಲಿಲ್ಲ.
ಸರ್ ಈಗ ನೀವು
ನಾನು ಪರ್ಚೇಸ್ ಮಾಡಿದ ಜಾಗ ಗಲ್ಫ್ನಲ್ಲಿ ದುಡ್ಡು ತಗೊಂಡು ಬಂದು ಪರ್ಚೇಸ್ ಮಾಡಿದ ಜಾಗ ಅದು.
ಸರ್ ಸುಬ್ರಹ್ಮಣ್ಯ ಅವರೇ, ಈಗ ನಿಮ್ಮ ಭೂಮಿ ನಿಮಗೆ ಅದು ಮುಡಾದವ್ರು ಅಕ್ವೈರ್ ಮಾಡ್ಕೊಂಡವ್ರೆ ಅಂತ ಗೊತ್ತಿಲ್ಲ, ಅಲ್ಲಿ ಬೆಳೆ ಏನಾದ್ರು ಬೆಳೀತಾ ಇದ್ರ ನೀವು?
ಓಕೆ,
ಇಲ್ಲ ಇಲ್ಲ, ಬೆಳೆ ಇಲ್ಲ.
ಏನಿಲ್ಲ, ಹಂಗೆ ಖಾಲಿ.
ಮುಂಚೆ ನಾನು ಇನ್ನೂರು ಮುನ್ನೂರು ತೆಂಗಿನ ಗಿಡ ಎಲ್ಲ ಹಾಕಿ, ಮಲ್ಬರಿ ಎಲ್ಲ ಸಾಕಿ, ಕೌ ಶೆಡ್ ಇತ್ತು, ಸರ್ವೆಂಟ್ ಶೆಡ್ ಇತ್ತು, ನಾನು ಮನೆ ಕಟ್ಟಿದೆ, ಎಲ್ಲ ಇದು ಮಾಡಿದ್ದೆ. ಅದನ್ನೆಲ್ಲ ಒಡೆದಾಕಿದ್ದಾರೆ. ಎಲ್ಲ ಪರ್ಮಿಷನ್ ತಗೊಂಡೆ ಮನೆಯೆಲ್ಲ ಕಟ್ಟಿದ್ದು ನಾನು. ಪರ್ಮಿಷನ್ ತಗೊಂಡದ್ದು ಇದು ಸಹ ಉಂಟು.
ಈಗ ಮುಡಾದ ಮುಡಾದವರು ನಿಮ್ಗೆ ಏನು ಮಾಹಿತಿ ಕೊಡದೆ ಅಕ್ವೈರ್ ಮಾಡ್ಕೊಂಡವ್ರೆ.
ನನಗೆ ಏನು ಮಾಹಿತಿ ಇಲ್ಲ.
ಈಗ ನೀವು ಒಂದು ಕಾಂಪೌಂಡ್ ಹಾಕ್ಬಿಟ್ಟು ಅದನ್ನ ಹದ್ಬಸ್ತ್ ಇಟ್ಕೊಳ್ಳಿ ನಿಮ್ಮ ಹದ್ಬಸ್ತಲ್ಲಿ,
ಮೆಸ್ ಹಾಕಿದ್ರು, ತಗೊಂಡ್ರು
ಮೆ ಇದು ಹಾಕಿದ್ದೆ ನಾವು ಫಸ್ಟಿಗೆ ಕಂಪೌಂಡ್ ಹಾಕಿದ್ದೆ ನಾವು, ಬೇಲಿ ಹಾಕಿದ್ದು ಅದಕ್ಕೆ.
ಅದನ್ನ ಬೀಗ ಹಾಕಿ ಇಟ್ಕೊಳ್ಳಿ, ಯಾರೋ ಬರ್ದಿರಂಗೆ.
ಎಲ್ಲಿ ಈಗ
ಈಗ
ಅಲ್ಲ, ಆ ರಸ್ತೆ ಮಾಡುವಾಗ ಕೋರ್ಟ್ ಕೇಸ್ ಆಗ್ತಾ ಇತ್ತಾ?
ಅಲ್ಲ, ಮಾಡಿದ್ರೆ ಮಾಡಿರ್ಲಿ.
ಸರ್? ನಾವೀಗ ಆ್ಯಕ್ಚುಲಿ ನಮಗೆ ಇರಲಿಲ್ಲ, ಮಾತು ಗೊತ್ತಾದ ಮೇಲೆ ನಾವೆಲ್ಲ ಗೊತ್ತ ನೋಡ್ದೆ, ನಮಗೆ ಗೊತ್ತೇ ಇಲ್ಲ ಅದೆಲ್ಲ,
ಸರ್. ರಸ್ತೆ ಮಾಡುವಾಗ ಕೋರ್ಟ್ ಕೇಸ್ ಆಗ್ತಿರ್ಲಿಲ್ಲ ಸರ್.
ಸರ್ ಮಂಜುನಾಥ್ ಗೌಡ್ರೆ, ಒಂದು ಕ್ಲಿಯರಿಟಿ ಬೇಕು.
ಇಲ್ಲ ಸರ್,
ಅವ್ರು ಹೇಳಿದ್ ಕರೆಕ್ಟು.
ಅಲ್ಲಪ್ಪ, ಫೇಕ್ ಆದ್ಮೇಲೆ ಏನೇ ಸೈಟ್ ಮಾಡ್ಕೊಂಡ್ರು ಇರೋದ್ರೆ ಮನೆನೇ ಕೋರ್ಟ್ ಇಲ್ಲ, ಕೋರ್ಟ್ ಇಲ್ಲ.
ನೈಂಟಿ ಸಿಕ್ಸ್ ಅಲ್ಲಿ ಜಿ ಪಿ ಎ ಮಾಡ್ಕೊಂಡಿದ್ದೀನಿ ಅಂತ ಆತ ಮೂಡ ಮೂಡ ಕೊಡ್ತಾರಲ್ವಾ, ಆ ಸಂದರ್ಭದಲ್ಲಿ ಈ ದಂಪತಿಗಳು ಭಾರತದಲ್ಲಿದ್ರ ವಿದೇಶದಲ್ಲಿದ್ರ?
ವಿದೇಶದಲ್ಲಿದ್ದರು ವಿದೇಶದಲ್ಲಿದ್ದರು
ವಿದೇಶದಲ್ಲಿದ್ರೆ ಯಾವ ರೀತಿ ಜಿ ಪಿ ಎ ಮಾಡ್ಕೊಳ್ಳಿ ಪ್ರೋಸೆಸ್ ಅವಕಾಶ ಇದೆ ಅದನ್ನ ಹೇಳಿ.
ಸರ್, ವಿದೇಶದಲ್ಲಿದ್ದರು. ಅವರು ಮಾಡ್ಕೊಂಡಿರೋದೇ ಫೇಕು ಸರ್, ಸಿಗ್ನೇಚರ್ ಫೇಕು, ಎಲ್ಲ ಫೇಕು.
ನಮಗೆ ಗೊತ್ತೇ ಇಲ್ಲ ಅದು.
ಅವ ವಿದೇಶದಲ್ಲಿದ್ರು ಅನ್ನೋದಕ್ಕೆ ದಾಖಲಾತಿ ಇದೆ ಸರ್ ನಿಮ್ದು?
ಅಂದರೆ ಅವು ಅವು ಇದೆ ಸರ್, ಪಾಸ್ಪೋರ್ಟ್ ಎಲ್ಲ ಇದೆ ಸರ್, ಸೀಲ್ಗಳಿದೆ, ಎಂಟ್ರಿ ಎಕ್ಸಿಟ್ ಸೀಲ್ ಇದೆ
ಅಲ್ಲ ಸರ್, ನನ್ನ ಪ್ರಶ್ನೆ ಒಂದೇ. ಈಗ ನೋಡಿ, ನಿಮ್ಮ ಬಾಮೈದ ನಿಮ್ಗೆ ಮೋಸ ಮಾಡಿರೋದು, ಆ ಡಾಕ್ಯುಮೆಂಟ್ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರಿ, ಅದನ್ನ ಚಾಲೆಂಜ್ ಮಾಡಿದ್ರಿ.
ಹಾಂ,
ಈಗ ಮತ್ತೆ ನೀವು ಮುಡಾನ ದೂಷಣೆ ಮಾಡ್ತಿರೋದು ಏನು ಅಂತ ಯಾಕೆ?
ಸರ್. ಮುಡಾನ ಯಾಕೆ ದೂಷಣೆ ಸರ್? ಈಗ ಅವರು ಈಗ ನೋಡಿ ಎಪ್ಪತ್ನಾಲ್ಕು ವರ್ಷ ಅವ್ರಿಗೆ, ನನ್ನನ್ನು ಅವ್ರು ಯಾಕೆ ಕರ್ಕೊಂಬಂದಿದ್ದಾರೆ ಅಂದರೆ ಕೆಲವೊಂದು ಮಾಹಿತಿ ಅವ್ರು ಮಾತಾಡೋಕ್ಕೆ ಸಡನ್ನಾಗಿ ಆಗಲ್ಲ.
ಗೊತ್ತಾಗೋದಿಲ್ಲ ನಮಗೆ ಅಷ್ಟು ಹಾಂ.
ನಾವು ನಮ್ಮ ಮೂರು ದಿನ ನನ್ನ ಜೊತೆ ಕೂತ್ಕೊಂಡು ಮಾತಾಡಿದ್ದಾರೆ ಸರ್. ಈಗ ನನ್ನ ಪ್ರೆಸೆಂಟೇಷನ್ ಅವ್ರ ಪರವಾಗಿ ನಾನು ಕೊಡ್ತಾಯಿದ್ದೀನಿ ಸರ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮುಡಾನ ದೂಷಿಸ್ತಾ ಇರೋದಲ್ಲ, ಇಲ್ಲಿ ಏನು ನಾವು ಏನು ದೂಷಿಸ್ತಾ ಇದ್ವಿ ಅರ್ಥ ಮಾಡ್ಕೊಳ್ರಿ. ಯಾರೋ ಒಬ್ಬರು ವ್ಯಕ್ತಿ ಇವ್ರು ಹೋಗಿ ಯಾರು ಆಯುಕ್ತರ ಇರ್ಬೋದು, ಯಾರು ಇರ್ಬೋದು, ಇವ್ರು ಭೇಟಿ ಮಾಡಿದ್ದಾರೆ ಇಪ್ಪತ್ತ್ಮೂರರಲ್ಲಿ. ಇವ್ರ ಗಮನಕ್ಕೆ ಬಂದಿರೋದು ಮೋಸ ಆಗಿದೆ ಅಂತ ಗಮನಕ್ಕೆ ಬಂದಿರೋದು ಎರಡು ಸಾವಿರದ ಹದಿನೆಂಟರಲ್ಲಿ. ಎರಡು ಸಾವಿರದ ಹದಿನೆಂಟರವರೆಗೂ ಇವ್ರ ಗಮನಕ್ಕೆ ಬಂದಿಲ್ಲ, ಗೊತ್ತೇ ಆಗಿಲ್ಲ. ಯಾಕಂದರೆ ಮರಗಳ ಹಂಗೆ ಇದೆ, ಜಮೀನು ಹಂಗೆ ಇದೆ, ಬೇಲಿ ಹಂಗೆ ಇದೆ, ಯಾವುದೇ ಥರದ್ದು ಏನೂ ಪ್ರೋಸೆಸ್ ಆಗಿಲ್ಲ, ಇವ್ರ ಗಮನಕ್ಕೆ ಬಂದಿಲ್ಲ, ಇವ್ರಿಗೆ ಗೊತ್ತಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಇವರು ಯಾವಾಗ ಈ ಥರ ಗಾಂಧಿನಗರ ಬೆಂಗಳೂರು ಸಬ್ ರಿಜಿಸ್ಟ್ರೇಷನಲ್ಲಿ, ಇವ್ರ ಮೂಲ ಉಡುಪಿ ಇರೋದು, ಜಮೀನು ಇರೋದು ಮೈಸೂರಲ್ಲಿ, ಬೆಂಗಳೂರು ಗಾಂಧಿನಗರ ಸಬ್ ರಿಜಿಸ್ಟ್ರಲ್ಲಿ ಅವ್ನು ರಿಜಿಸ್ಟ್ರ್ ಮಾಡ್ಕೊಂಡಿದ್ದಾನೆ ಅಂತ ದಾಖಲಾತಿ ಮುಡಾದಲ್ಲಿ ಕೊಟ್ಟಿದ್ದಾರೆ ಅಂತ ಇವ್ರಿಗೆ ಗೊತ್ತಾದಾಗ, ಜಿ ಪಿ ಎ ರಿಜಿಸ್ಟರ್ ಮಾಡ್ಕೊಂಡಿದ್ದಾನೆ ಅಂತ ಗೊತ್ತಾದಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಮಾಹಿತಿ ಹಕ್ಕಲ್ಲಿ ಹಾಕ್ತಾರೆ, ಇದು ರಿಜಿಸ್ಟರ್ ಆಗಿದೆಯಾ ಅಂತ, ಆಗಿದೆಯಾ ಅಂತ ಕೇಳ್ತಾರೆ. ಅಲ್ಲಿ ರಿಪ್ಲೈ ಬರುತ್ತೆ, ರಿಜಿಸ್ಟರ್ ಆಗಿಲ್ಲ, ಎರಡು ಸಾವಿರದ ಹದಿನೆಂಟರವರೆಗೂ ರಿಜಿಸ್ಟರ್ ಆಗಿಲ್ಲ ಅಂತ ಸಾವಿರದ ಒಂಬೈನೂರ ಎಂಬತ್ತರಿಂದ ಅಂತ ಬರುತ್ತೆ.
ಓಕೆ,
ಬರುತ್ತೆ ಸರ್. ಅದಾದಮೇಲೆ ಇವ್ರು ಏನು ಮಾಡ್ತಾರೆ, ಉಡುಪಿ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ರೈಸ್ ಮಾಡ್ತಾರೆ. ಕಂಪ್ಲೇಂಟ್ ರೈಸ್ ಮಾಡಿದಾಗ ಧಮಕಿ ಬರುತ್ತೆ ಇವ್ರಿಗೆ, ಇದೆಲ್ಲ ಸೆಟ್ಲ್ಮೆಂಟ್ ಆಗಿದೆ, ಎಲ್ಲ ಆಗಿದೆ, ನಿನ್ನ ಕೊಂದಾಕ್ತೀನಿ, ಶೂಟ್ ಮಾಡ್ತೀನಿ ಅಂತ ಧಮಕಿ ಬರುತ್ತೆ. ಇವರಿಬ್ಬರೇ ಇರ್ತಾರೆ, ಮಕ್ಕಳು ಕೂಡ ಬೇರೆನಲ್ಲೇ ಇರ್ತಾರೆ, ಗಲ್ಫಲ್ಲೇ ಇರ್ತಾರೆ, ಯಾರೂ ಇವ್ರಿಗೆ ಇರಲ್ಲ. ಸ್ವಲ್ಪ ಭಯ ಪಡ್ತಾರೆ, ಕೋರ್ಟಿಗೆ ಹೋಗಲ್ಲ, ಅವಾಗ ಸುಮ್ಮನೆ ಆಗ್ತಾರೆ, ವಯಸ್ಸಾಗಿರುತ್ತೆ, ಸುಮ್ಮನೆ ಆಗ್ತಾರೆ. ಮತ್ತೆ ಟ್ವೆಂಟಿ ಟೂ ಅಲ್ಲಿ ಮಕ್ಕಳೆಲ್ಲ ಬಂದಾಗ ಏನು ಮಾಡ್ತಾರೆ, ಮುಖ್ಯಮಂತ್ರಿಗಳಿಗೆ ಪತ್ರ ಬರೀತಾರೆ. ಅಲ್ಲಿಂದ ಒಂದು ರಿಪ್ಲೈನೂ ಬರುತ್ತೆ, ಮುಖ್ಯಮಂತ್ರಿ ಅವರಿಂದ ಒಂದು ರಿಪ್ಲೈನೂ ಬರುತ್ತೆ,
ಎಲ್ಲಿದೆ ಇದು?
ಒಂದು ರಿಪ್ಲೈ ಬರುತ್ತೆ ಸರ್, ಸಿ ಎಮ್ ಆಫೀಸಿಂದ ಒಂದು ರಿಪ್ಲೈ ಬರುತ್ತೆ,
ಇಲ್ಲಿ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀವಿ ಸರ್.
ಎಷ್ಟು ಪೇಜ್ ನಂಬರ್ ಎಷ್ಟು? ವಿಶೇಷ ಭೂಸ್ವಾಧೀನ ಜಾರಿಗೆ ಅಲ್ಲ,
ಓಕೆ, ಹಾ
ಗಾಂಧಿನಗರದಲ್ಲಿ
ಪೇಜ್ ಹಾಕಿಲ್ಲ ಬಿಡ.
ಪೇಜ್ ನಂಬರ್ ಇಲ್ಲ ಕಣ್ರಪ್ಪ. ಹೇಳಿ
ಸರ್ ರಿಪ್ಲೈ ಬರುತ್ತೆ, ರಿಪ್
ಅಲ್ಲ, ಗಾಂಧಿನಗರದಲ್ಲಿ ರಿಜಿಸ್ಟರ್ ಆಗಿದೆ ಅಂತ.
ಇಲ್ಲ, ಬರುತ್ತೆ ರೀ, ಮುಖ್ಯಮಂತ್ರಿ
ಸರ್ ರಿಪ್ಲೈ ಬರುತ್ತೆ ಸರ್.
ಓಕೆ
ರಿಪ್ಲೈ ಬಂದಮೇಲೆ ಇದನ್ನು ತಗೊಂಡು ಅರ್ಜಿ ತಗೊಂಡು ಇವರು ಮೂಡಾದಲ್ಲಿ ಮೀಟ್ ಮಾಡ್ತಾರೆ, ಇಪ್ಪತ್ತ್ಮೂರರಲ್ಲಿ ಮೀಟ್ ಮಾಡ್ತಾರೆ. ಮೀಟ್ ಮಾಡಿದ್ಮೇಲೆ ತರಾತುರಿಲಿ ರೋಡ್ ಆಗುತ್ತೆ, ಎಂಟು ಸೈಟ್ ಅಲರ್ಟ್ ಆಗುತ್ತೆ.
ಓಕೆ, ಇದರಲ್ಲಿ ಏನು ಫ್ರಾಡ್ ಮಾಡೋರು ಏನಿದ್ರು ಅವ್ರ ಜೊತೆಗೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಶಾಮೀಲಾಗಿದ್ದಾರೆ,
ಶಾಮೀಲಾಗಿದ್ದಾರೆ ಅಂತ ಹೇಳೋದು ಅದೇ.
ಸರ್, ನಿಮ್ ಲಿಂಗರಾಜ್ ಗೌಡ್ರೆ, ನಿಮಗೆ ಕಾನೂನನ್ನು ಅರಿವಿದೆ ಅನ್ನೋದಾದ್ರೆ ಒಂದು ಜಿ ಪಿ ಎ ಮಾಡಬೇಕು ಅಂದ್ರೆ ಆ ಭೂಮಿ ಯಾವ ಸಬ್ ರಿಜಿಸ್ಟ್ರು ಜ್ಯೂರಿಸ್ಟ್ರಕ್ಷನ್ ಒಳಗಡೆ ಬರುತ್ತೆ ಅಲ್ಲಿ ಮಾತ್ರ ಜಿ ಪಿ ಎ ಮಾಡಬೇಕು.
ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಇದು ಹೆಂಗೆ ಬೆಂಗಳೂರು ಗಾಂಧಿನಗರದಲ್ಲಿ
ಅದನ್ನು ಮೂಡದವ್ರನ್ನ ಕೇಳಬೇಕು, ಅವ್ರ ನಿರ್ಲಕ್ಷ್ಯ. ಅವ್ರ ಡಾಕ್ಯುಮೆಂಟ್ ಜಿ ಪಿ ಎ ಓದಿಲ್ವಾ, ಎಲ್ಲಿ ರಿಜಿಸ್ಟರ್ ಆಗಿದೆ ಅಂತ ಅವರು ಯಾವ ಆಧಾರದ ಮೇಲೆ ಅವ್ರು ಮಾಡಿದ್ರು, ಯಾವ ಆಧಾರದ ಮೇಲೆ ದುಡ್ಡು ಅವಾರ್ಡ್ ಹಣ ಅವನು ಕೊಟ್ಟರು, ಅವ್ನು ಸಿಗ್ನೇಚರ್ ಮಾಡಿ ಹೆಂಗೆ ತೊಗೊಂಡ, ಬೆಂಗಳೂರು ಗಾಂಧಿನಗರದಲ್ಲಿ ಹೆಂಗೆ ರಿಜಿಸ್ಟರ್ ಆಯಿತು?
ಮೈಸೂರು ಮುಡಾ ಭೂಮಿ ಬೆಂಗಳೂರಲ್ಲಿ
ಹೌದು. ಮತ್ತೆ ನೋಡಿ, ಇದು ಕೋರ್ಟಿಗೆ ಒಂದು ಕಾಪಿ ಕೊಟ್ಟಿದ್ದಾರೆ, ಎಂಟು ಸೈಟ್ ಅಲರ್ಟ್ ಆಗಿದೆ ಅಂತ. ಅವ್ರ ನಿರ್ಲಕ್ಷ್ಯ ಹೆಂಗಿದೆ ಅಂದರೆ, ಇಲ್ಲಿ ನೋಡಿ ಲಾಸ್ಟ್ ಪೇಜಲ್ಲಿ ಬಸವನಹಳ್ಳಿ ಗ್ರಾಮ, ಹೋಬಳಿ ಕಸಬಾ, ತಾಲೂಕು ಮೈಸೂರು, ಜಿಲ್ಲೆ ಮಂಡ್ಯ, ಮಂಡ್ಯ ಜಿಲ್ಲೆ ಹಾಕಿದ್ದಾರೆ. ಲಾಸ್ಟ್ ಪೇಜ್ ನೋಡಿ ಸರ್ ನೀವು, ಅಲ್ಲೇ ಯಾ ಯಾವ ಥರ ತರಾತುರಿಲಿ ಎಷ್ಟು ನಿರ್ಲಕ್ಷ್ಯಲ್ಲಿ ಕೆಲಸ ಮಾಡ್ತಾರೆ ಅಂದರೆ.
ಅಂದ್ರೆ ಇದು ಜಿ ಪಿ ಎ ಫೇಕ್ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್ ಅಂತೀರಾ? ಬೆಂಗಳೂರು ಗಾಂಧಿನಗರದಲ್ಲಿ
ಖಂಡಿತ ಸರ್, ಇದೊಂದು ಬೆಸ್ಟು, ಆರ್ ಟಿ ಎದೊಂದು ಬೆಸ್ಟು. ಇವ್ರದ್ದು ಸಿಗ್ನೇಚರ್ ಇಲ್ಲ. ಬೆಂಗಳೂರು ಗಾಂಧಿನಗರದಲ್ಲಿ ಸಬ್ ರಿಜಿಸ್ಟರ್ ಹೋಗ್ಬಿಟ್ಟು ಜಿ ಪಿ ಎ ಮಾಡಿದ್ದಾರೆ, ಇಲ್ಲಿದು ಸರ್ವೆ ನಂಬರ್ ಕೊಟ್ಬಿಟ್ಟು.
ಬೆಂಗಳೂರು ಮೂಡ ಆಸ್ತಿ ಬೆ ಮೈಸೂರು ಮೂಡ ಆಸ್ತಿ ಬೆಂಗಳೂರು ಗಾಂಧಿನಗರದಲ್ಲಿ ಜಿ ಪಿ ಎ ಅದನ್ನ ಹೇಳಿ ಸರ್.
ಹೌದು, ಬೆ ಹೌದು, ಮೈಸೂರು ಮೈಸೂರು ಜಿಲ್ಲೆ ಆಸ್ತಿನ ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡಿದ್ದೀನಿ ಅಂತ ತೋರಿಸ್ಕೊಂಡಿದ್ದಾರೆ ದಾಖಲಾತಿ.
ಎಲ್ಲಿ?
ಬೆಂಗಳೂರು ಗಾಂಧಿನಗರ ಸಬ್ ರಿಜಿಸ್ಟ್ರಲ್ಲಿ ರಿಜಿಸ್ಟರ್ ಮಾಡಿದೀವಿ ಅಂತ ದಾಖಲಾತಿ ಮೂಡಾಕ್ ಕೊಟ್ಟಿದ್ದಾರೆ. ಮೂಡದವರು ಅವ್ರು ಎಲ್ಲಿ ರಿಜಿಸ್ಟರ್ ಮಾಡಿದ್ದಾರೆ, ಇದು ದಾ ದಾಖಲಾತಿ ರಿಜಿಸ್ಟರ್ ಆಗಿರೋದು ಒರಿಜಿನಲ್ಲ ಡೂಪ್ಲಿಕೇಟಾ, ಇದು ಫೇಕಾ, ಏನೂ ನೋಡಿಲ್ಲ ಅವರು, ಎಲ್ಲಿ ರಿಜಿಸ್ಟರ್ ಆಗಿದೆ ನೋಡಿಲ್ಲ, ಅದರ ಆಧಾರದ ಮೇಲೆ ಪ್ರೊಸೆಸ್ ಮಾಡಿದ್ದಾರೆ
ಸರ್. ಜಿ ಪಿ ಎಲ್ಲಿ ಬೇಕಾದ್ರೆ ಮಾಡ್ಬೋದು ಸರ್, ಯಾವ ಇದ್ರಲ್ಲಿ ಬೇಕಾದ್ರೆ ಮಾಡ್ಬೋದಾ?
ಸರ್. ಖಂಡಿತ ಅದ್ರ ಬಗ್ಗೆ ನನಗೆ ಖಂಡಿತವಾಗ್ಲೂ ಅದು ಅರಿವಿಲ್ಲ ನನಗೆ, ಎಲ್ಲಿ ಬೇಕಾದರೂ ಮಾಡ್ಬೋದಾ ಮಾಡೋಂಗಿಲ್ವಾ ನನಗೆ ಅರಿವಿಲ್ಲ
ಅಲ್ಲ, ಯಾವ ರೀತಿ ಆ ಜ್ಯುರಿಸ್ಡಿಕ್ಷನ್ ಮಾಡ್ಬೇಕಾ, ಬೇರೆ ಕಡೆ ಮಾಡ್ಬೋದಾ ಅಂತ?
ಸರ್.
ಅಲ್ಲ ಅಲ್ಲ, ನಿಮ್ಮ ನಿಮ್ಮ ಇದೆ ಮಾಹಿತಿ.
ನನ್ನ ನನ್ನ ಸರ್ ನನ್ನ ಸರ್ ಅದು ಜಿ ಪಿ ಎ ಬಂದ್ಬಿಟ್ಟು ನನಗೆ ಅದಷ್ಟು ಎಲ್ಲೋ ಎಲ್ಲಿ ಬೇಕಾದರೂ ಮಾಡ್ಬೋದು ಅನ್ನೋದು ಅರಿವಿಲ್ಲ ಸರ್.
ರಿಜಿಸ್ಟರ್ ಆಗಿದೆಯಾ ಇಲ್ವೋ ಅದು?
ಓಕೆ.
ಆ ಕಾನೂನಿನ ಅರಿವು ನನಗಿಲ್ಲ ಸರ್. ಸೊ ಇಲ್ಲದೇ ನಾನು ಹೇಳೋಕ್ಕಾಗಲ್ಲ. ಬಟ್ ನಾನು ಹೇಳ್ತಾ ಇರೋದು ಇದನ್ನು ಪರಿಗಣಿಸ್ಬೋದಿತ್ತಲ್ಲ ಸರ್.
ಸೊ ಈಗ ಏನಾಗ್ಬೇಕು ಸರ್? ಈಗ ಏನಾಗ್ಬೇಕು
ಇವ್ರಿಗೆ ಪರಿಹಾರ ಸಿಗಬೇಕು ಸರ್. ಇವರಿಗೆ ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ದಯವಿಟ್ಟು ಇವರು ಅಯ್ಯೋ ಉಚ್ಚ ನ್ಯಾಯಾಲಯದಲ್ಲಿ ಹೋಗಿರೋದ್ರಿಂದ ಸರ್ವೆ ನಂಬರ್ ನೂರ ಹದಿನೆಂಟರಲ್ಲಿ ಯಾರಿಗೆ ಯಾವುದೇ ಸೈಟ್ ಅಲರ್ಟ್ ಆದ್ರೂ ಅದನ್ನು ಸ್ವಲ್ಪ ಪೆಂಡಿಂಗಲ್ಲಿ ಇಡಬೇಕು.
ಅಲ್ಲ, ಅಂದ್ರೆ ಕೇಸ್ ಮುಗಿಯೋ.
ಈ ಇದರಲ್ಲಿ ಏನು ಮಾಡದೆ ಮುಂದೆ ಮುಂದುವರಿಬಾರ್ದು.
ಪೆಂಡಿಂಗಲ್ಲಿ ಇಡಬೇಕು. ಒಂದು, ಇವರು ಶಾಮೀಲ್ ಆಗದೇನೆ ಮಾಡಿದಾರಾ ಇಲ್ವಾ ಅನ್ನೋದನ್ನೇ ನಮ್ಮ ಪ್ರಶ್ನೆ. ಇವಾಗ ಇಪ್ಪತ್ತ್ಮೂರರಲ್ಲಿ ಹೆಂಗೆ ಮಾಡಿದ್ರು ಇವ್ರು
ಯಾಕೆ ಸ್ವಾಮಿ?
ಅಂದ್ರೆ ಮೂಡ ಅಧಿಕಾರಿಗಳು ಶಾಮೀಲಾಗಿರ್ತಾರೆ.
ಭೇಟಿ ಮಾಡಿದ್ಮೇಲೆ?
ಮೂಡ ಆಯುಕ್ತರದು ಕೈವಾಡದೆ ಅಂತ ಹೇಳಿದ್ರ?
ಹೌದು ಹೌದು, ಖಂಡಿತ ಇದೆ ಸರ್.
ಯಾರು ಅವ್ರ ಹೆಸರು ಏನು?
ತರಾತುರಿಲಿ ಎರಡು ದಿನೇಶ್ ಕುಮಾರ್ ಅವರು ಇದ್ದಿದ್ದು ಇಪ್ಪತ್ತ್ಮೂರರಲ್ಲಿ, ಅವ್ರನ್ನೇ ಭೇಟಿ ಮಾಡಿರೋದು ಸರ್.
ಎಷ್ಟಿದೆ ಸರ್ I ಐದು ಎಕರೆ ಪ್ರಾಪರ್ಟಿ ವ್ಯಾಲ್ಯೂ ಇವಾಗ?
ಐದು ಎಕರೆ ಹದಿನಾಲ್ಕು ಕುಂಟೆ ಪ್ರಾಪರ್ಟಿ ಸರ್ ಅದು.
ಟುಡೇ ಎಷ್ಟಿದೆ ಮಾರ್ಕೆಟ್ ವ್ಯಾಲ್ಯೂ?
ಸರ್ ಇವತ್ತು ಒಂದು ಐವತ್ತರಿಂದ ಅರವತ್ತು ಕೋಟಿ ಬ ಬೆಲೆ ಬಾಳ್ಬೋದು ಸರ್ ಅದು. ಇವತ್ತು ಮಾರ್ಕೆಟ್ ತೊಗೊಂಡ್ರೆ ಐವತ್ತರಿಂದ ಅರವತ್ತು ಕೋಟಿ ಬೆಲೆ ಬಾಳ್ಬೋದು. ನಾನು ಹೇಳ್ತಾರೆ ತರಾತುರಿಯಾಗಿ ಎಂಟು ಸೈಟ್ ಯಾಕೆ ಕೊಟ್ಟರು? ಅದು ಇವ್ರು ಹೋಗಿ ಭೇಟಿ ಮಾಡಿದ್ಮೇಲೆ ಯಾಕೆ ಕೊಟ್ಟರು?
ಅಂದ್ರೆ ಅಂದ್ರೆ ಸರ್, ನಿಮ್ಮ ಉದ್ದೇಶ ಯಾರೆಲ್ಲ ಅಮಾಯಕರುಗಳ ಭೂಮಿಯನ್ನ ಮೂಡ ವಶಪಡಿಸ್ಕೊಂಡಿದೆ, ಈ ತರ ವಿದೇಶದಲ್ಲಿರೋರು, ವಯೋವೃದ್ಧರು, ಅಸಹಾಯಕರು, ನಮ್ಮ ಭೂಮಿನ ಸಹಾಯ ಮಾಡಿ ಅಂತೇಳಿ ಅರ್ಜಿ ಕೊಡೋದೇ ಮೂಡದಲ್ಲಿರೋ ಆಯುಕ್ತರಿಗೆ ಅಡ್ವಾಂಟೇಜ್ ತಗೊಂಡ್ರ ಅಂತ.
ಖಂಡಿತ ಅಡ್ವಾಂಟೇಜ್ ತೊಗೊಂಡಂಗೆ ಸರ್ ಅದು. ಈಗ ನೋಡಿ, ಅವ್ರಿಗೆ ಕೆಲವೊಂದು ಗಮನಕ್ಕೆ ಬಂದಿರಲ್ಲ, ನಾವೇ ಕೊಟ್ಟಂಗೆ ನಮ್ದೊಂದು ಜಾಗ ಇದೆ ಸ್ವಾಮಿ, ಇದು ಇನ್ನೂ ರೋಡ್ ಆಗಿಲ್ಲ, ರಸ್ತೆ ಆಗಿಲ್ಲ, ಎಲ್ಲ ಅದೇ ಯಥಾಸ್ಥಿತಿಲಿದೆ, ನಮಗೆ ತೊಂದರೆ ಆಗಿದೆ, ಪರಿಹಾರ ಕೊಡಿಸಿ ಅಂತ ಕೇಳಿದ್ರೆ ಇವ್ರು ರೋಡ್ ಮಾಡಿಬಿಟ್ಟು ಇವ್ರಿಗೆ ಮೋ ಮತ್ತೆ ಅನ್ಯಾಯ ಮಾಡೋಕ್ಕೆ ಹೋಗಿದ್ದಾರೆ.
ಅವ್ರು ದುಡ್ಡು ಮಾಡೋ ದಾರಿ
ಖಂಡಿತ ಖಂಡಿತ
ಕೇಸ್ ಹಾಕಿರೋದು ಯಾವಾಗ ಅಂತ ಹೇಳಿ, ಯಾವ ಇಸ್ವಿಯಲ್ಲಿ?
ಸರ್. ಟ್ವೆಂಟಿ ಈಗ ಟ್ವೆಂಟಿ ತ್ರೀ ಎಂಡಲ್ಲಿ ಸರ್, ಎಂಡಲ್ಲಿ ಹೌದು.
ಟ್ವೆಂಟಿ ತ್ರೀ ಎಂಡಲ್ಲಿ.
ಇದೆಲ್ಲ ಆದಮೇಲೆ, ರಸ್ತೆದೆಲ್ಲ ಇದಾದಮೇಲೆ ಸಮಸ್ಯೆ ಆದಮೇಲೆ sir. Double nine double nine one six zero nine six nine five six Manjunath S Gowda
ತಾವು ಏನಾಗಿದೆ ಸರ್?
sir. ನಾನು ಒಂದು ಉದ್ಯಮಿ, ಸಮಾಜ ಸೇವಕ ಸಮಾಜ ಸೇವಕ ಸರ್.
ಎಲ್ಲಿ ನಿಮ್ಮ ಮೂಲ ಯಾವ?
ಸರ್ ಹುಟ್ಟಿ ಬೆಳೆದಿದ್ದು ಹನೂರು, ಎರಡು ಸಾವಿರದ ನಾಲ್ಕರಿಂದ ಮೈಸೂರಲ್ಲೇ ಸೆಟ್ಲ್ ಆಗಿದ್ದೀನಿ ಸರ್. ಆಲ್ಮೋಸ್ಟ್ ಇಪ್ಪತ್ತು ವರ್ಷದಿಂದ ಮೈಸೂರು ನಿವಾಸಿ, ವಿಜಯನಗರ ನಾಲ್ಕನೇ ಅಂತ ನಾನು ಮೂಲ, ಸ್ವಂತ ಮನೆಯಲ್ಲಿ ಅಲ್ಲೇ ಇರೋದು, ವಿಜಯನಗರ ನಾಲ್ಕನೇ ಅಂತದ್ದು.
ನೀವು ರಿಯಲ್ ಎಸ್ಟೇಟ್ ಏನಾದ್ರು ಮಾಡ್ತೀರಾ?
ಖಂಡಿತ ಇಲ್ಲ ಸರ್, ನಂದು ನಂದೊಂದು ಸ್ಕೂಲ್ ಇದೆ, ನಾನು ಮೂಲತಃ educationist. Double nine one six zero nine six nine five six.
ಅವ್ರದ್ದೊಂದು ನಂಬರ್ ಹೇಳ್ಬಿಡಿ, ಅವ್ರ ಮಗನ ಯಾರು
ನಿಮ್ಮ ನಂಬರ್ ಕೊಡಿ ಸುಬ್ರಹ್ಮಣ್ಯ ಸರ್.
Nine nine zero
ಇಲ್ಲ ನನಗೆ ಮಾಡ್ತಾರೆ
ನಂಬರ್ ಹೇಳಿ.
ಅದು. ಅವ್ ಅವ್ರ ನಂಬರ್ ಡಾಕ್ಯುಮೆಂಟಲ್ಲೇ ಇದೆ ನೋಡಿ ಸರ್.
ಅವರು ಹೊರಗೆ ಹೋಗ್ಬೇಕು ಸರ್,
ಸರ್ ಅವ್ರ ನಂಬರ್ ಡಾಕ್ಯುಮೆಂಟಲ್ಲೇ ಇದೆ.
ಪೇಜಲ್ಲಿ ಬರ್ತದೆ
ಓಕೆ, ಇವ್ರದ್ದು ಪನ್ನಣ್ಣವ್ರ ನಂಬರ್ ಹೇಳಿ
ಅಲ್ಲ, ಇವ್ರದ್ದು ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಅವರು.
ಅದರಲ್ಲಿದೆ ಅಲ್ಲ, ಕವರಿಂಗ್ ಶೀಟಲ್ಲಿದೆ.
ಫಸ್ಟ್ ಅದರಲ್ಲೇ ಇರ್ತದೆ.
ಸರ್. ನೈಂಟಿ ಸೆವೆಂಟಿ ಫೈವ್ನಲ್ಲಿ ಮಾಡಿದ್ರು. ನೀವು ಭೂಮಿ ಖರೀದಿ ಮಾಡ್ಬೇಕಾದ್ರೆ ನಿಮ್ಮ ಬ್ರದರ್ ನಿಮ್ಗೆ ಸಹಾಯ ಮಾಡಿದ್ರಾ?
ಅವರೇ ಜಾಗವನ್ನು ತೋರಿಸಿ, ಇಲ್ಲಿ ಜಾಗ ಉಂಟು ತಗೊಳ್ಬೋದು ನಿಮಗೆ ಅಂತೇಳಿ ಅವರೇ ಬಂದು ತೋರಿಸಿ ಜಾಗ ತೆಗೆ.
ಖಾತೆ ಅಂಗಡಿ ಡಾಕ್ಯುಮೆಂಟ್ ಏನಿದೆ sir?
Sir R T C ಇದೆ ಹಳೇದು,
ಆರ್ ಟಿ ಸಿ
ಆರ್ ಟಿ ಸಿ ಎಲ್ಲ ರಿಜಿಸ್ಟರ್ ಪೇಪರ್ ಇದೆಯಾ?
ಲಾಸ್ಟಲ್ಲಿದೆ ಸರ್. ಇದೆ ಸರ್, ಸೇಲ್ ಡೀಡ್ ಇದೆ, ಅಲ್ಲೇ ಇದೆ, ಮೂರನೇ ಮೂರನೇ ಪೇಜಲ್ಲಿದೆ.
ಅದರಲ್ಲೇ ಇದೆ,
ರಿಜಿಸ್ಟರ್ ಪೇಪರ್
ಇದೆ ಇದೆ ಅದೇ ರಿಜಿಸ್ಟರ್ ಆಗಿದೆ, ರಿಜಿಸ್ಟರ್ ಇದೆ ಸರ್, ಅಲ್ಲೇ
ಸೇಲ್ ಡೀಡ್ ಉಂಟು ಸರ್, ಅದರಲ್ಲಿ ರಿಜಿಸ್ಟರ್ ಮಾಡಿಕೊಂಡದ್ದು.
ಖಾತೆ ಖಾತೆ ಅಂಗಡಿ.
ಇದೆ ಇದೆ ತೆಗೀರಿ ಸರ್, ಅಲ್ಲೇ ಇದೆ.
ಫೋಟೋ ಪನ್ನಪ್ಪಂದ
ಹಾಂ ಹಾಂ.
ಅದು ಫೋಟೋ ಪನ್ನಪ್ಪಂದು.
ಸಾಫ್ಟ್ ಕಾಪಿ ಇದೆಯಾ ಪನ್ನಪ್ಪಂದು?
ಹಾಂ ಇದೆ ಸರ್, ಕಳಿಸ್ಕೊಡ್ತೇನೆ
ಕಳ್ಸ್ಕೊಡಿ, ಗ್ರೂಪಲ್ಲಿ ಹಾಕ್ತೀನಿ.
ಕಳಿಸ್ಕೊಡ್ತೇನೆ.